ಇನ್ನೊಂದು ಸಂತೋಷದ ವಿಷಯ ಏನಂದ್ರ ರೀ, ನಾವು ರೀ ಬೆಲ್ಲವನ್ನ ಕರ್ನಾಟಕ ಅಷ್ಟೇ ಅಲ್ದ, ಭಾರತ ಅಷ್ಟೇ ಅಲ್ಲದೆ ನಾವು ಔಟ್ ಆಫ್ ಕಂಟ್ರಿಗೂ ನಾವು ಸಪ್ಲೈ ಮಾಡ್ತಾ ಇದ್ದೀವ್ರಿ. ಕೆನಡಾ, ಆಸ್ಟ್ರೇಲಿಯಾ, ಅಮೇರಿಕಾ, ದುಬೈ ಇಂತ ದೇಶಗಳಿಗೆ ನಾವು ಸಪ್ಲೈ ಮಾಡಿದೇವ್ರಿ. ಅಲ್ಲೆಲ್ಲಾ ನಮ್ ಫ್ರೆಂಡ್ಸು, ಕೊಲೀಗ್ಸು, ರಿಲೇಷನ್ಸು ಎಲ್ಲಾ ಇದಾರ್ರಿ. ನಾವು ಯಾವುದೇ ರೀತಿಯ ಕೆಮಿಕಲ್ ಅನ್ನ ಹೊಲಗಳಿಗಾಗ್ಲಿ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ನ ಉತ್ಪಾದನೆ ಮಾಡುವಾಗಾಗ್ಲಿ ಯಾವಾಗ್ಲೂ ಬಳಸೋದೇ ಇಲ್ರಿ. ಆ ಇದೊಂದ್ ಬಾಳ್ ಖುಷಿ ವಿಷಯ ರೀ ನಮಗ.
ಅವ್ರ ಹತ್ರ ಉಳಿದಿಲ್ರಿ ಅದ. ಅವ್ರ ರೊಕ್ಕ ಕೊಟ್ಟಿದ್ದು ನಮ್ಮ ಹತ್ರ ಉಳಿದಿಲ್ರಿ ಅವ್ರ. ಅದ ನಮ್ ಬೆಲ್ಲ ತಿಂದಿದ್ದವ್ರಿಗೆ ರುಚಿ ಇರ್ತೈತ್ರಿಲ್ಲ. ನಾವ್ ಗೌಡ್ರ ಬೆಲ್ಲ ಬಾಳ ಚಲೋ ಐತಿ, ಅವ್ರದ ತರ್ಸ್ಬೇಕ್ ಅನ್ನುವಂತದ್ ಅವ್ರ ಅಭಿಮಾನ ಹುಟ್ಟಿ ಅವ್ರು ಬರ್ಬೇಕ್ರಿ ನಮ್ಮಲ್ಲಿ. ತಾವ್ ಬರಾಕ್ ಹತ್ಯಾರಿ ಈಗ್ರಿ. ಸ್ವಚ್ಛ ಮಾಡ್ತೀವ್ರಿ ನಾವ್ ಒಟ್ಟ ಎಲ್ಲಾ ಸ್ವಚ್ಛ ಐತ್ರಿ ನಮ್ದು.
ಹ್ಮ್
ಯಾವ ಈಗ ನಾವ್ ಬಂದವ್ರಿಗೆ ಅದನ್ನ ಹೇಳ್ತೀವ್ರಿ, ನೀವು ಮಕ್ಳಿಗೆ ತಿನಸ್ರಿ ಉಣಸ್ರಿ, ಇದು ಬೆಲ್ಲ ಹಾಲ್ನ್ಯಾಗ ಹಾಕಿ ಕುಡ್ಸ್ರಿ, ಸಕ್ರಿ ಹಾಕ್ಬ್ಯಾಡ್ರಿ ಅಣ್ಣು ಜನಕ್ಕಾಗಿ ಇದು ಹೋದ್ ಚಾ ಮಾಡಿ ಕುಡಿದಾರು ಬಾಳ ಚಲೋ ಐತಮ್ಮ ಅಂತ ನಮಗ್ ಎಷ್ಟೋ ಜನ ಫೋನ್ ಹಚ್ಚಿ ಹಚ್ಚಿ ಹೇಳ್ಯಾರ್ರಿ.
ಹ್ಮ್ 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 ಹ್ಮ್
ಚಲೋ ಐತ್ರಿ. ನಾಕ್ ಎಮ್ಮಿ ಅದಾವ್ರಿ, ನಾವೊಂದ್ ಜವಾರಿ ಆಕಳ ಒಂದ್ ಮೂರ್ ಅದಾವ್ರಿ, ಗೀರ್ ಆಕಳ ಒಂದ್ ನಾಕ್ ಅದಾವ್ರಿ, ಒಂದ್ ಐದಾರ್ ಆಡ್ ಅದಾವ್ರಿ.
ಹ್ಮ್ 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 ಹ್ಮ್
ಅವನ್ನೆಲ್ಲಾ ಕಡ್ದ್ ಕಳಿಸಿ ಮಾಡಿ ಯಾವ್ದ್ ಅಮೌಂಟ್ ಬರೋ ಮಟ ಅಷ್ಟಂದ್ರ ಇಲ್ಲಿ ಇಂಟ್ರಿ ಅರ್ಧ ಕೊಡುದ್ರಿ, ಬೆಳ್ಸುದ್ ಅರ್ಧ ಆಕತ್ರಿ.
ಹ್ಮ್.
ಇದ್ ನಮಗ್ ದಿನ ನಮಗ್ ಎಷ್ಟ್ ಅವಾಗ ಇದು ಆಗತ್ರಿ, ಅವಾಗೆಲ್ಲಾ ರೊಕ್ಕ ಕೈ ಒಳಗ್ ಸಿಗ್ತತ್ರಿ. ಈಗ ಒಂದ್ ನಾಕ್ ಮಂದಿ ಬದುಕಿಸಿದಂಗು ಆಕತ್ರಿ. ಇದ್ ನಾವ್ ಸಾವಯವದ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬಳು. ನಾವು ಮತ್ತೊಮ್ಮೆ ಚಿಕ್ಕನಂದಿಗೆ ಬಂದಿದ್ದೀವಿ. ನಮ್ಮ ಜೊತೆ ರವಿಕುಮಾರ್ ಗೌಡ್ರಿದ್ದಾರೆ. ಇವತ್ತು ವಿಶೇಷವಾಗಿ ಸಾವಯವ ಪದ್ಧತಿಯಲ್ಲಿ ಕಬ್ಬನ್ನು ಬೆಳೆದು ಅದರಿಂದ ಯಾವುದೇ ಕೆಮಿಕಲ್ ಹಾಕದೆ ವಿಶೇಷವಾದಂಥ ಬೆಲ್ಲನ ತಯಾರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಕ್ಕೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀವಿ. ನಮಸ್ಕಾರ ಗೌಡ್ರೆ.
ನಮಸ್ಕಾರ ಸರ್.
ನೀವು ಎಷ್ಟು ವರ್ಷದಿಂದ ಈ ಗಾಣನ ಸ್ಟಾರ್ಟ್ ಮಾಡಿರಿ?
ಗಾನ ಎಂಟು ತಿಂಗಳಾತು ಸರ್, ಈಗ ಚಾಲು ಮಾಡಿರಿ.
ಎಂಟು ತಿಂಗಳಾಯ್ತು ರೀ. ಹಾಂ ಹಾಂ.
ಎಂಟು ತಿಂಗಳಾಯ್ತು.
ಈ ಯಾವ ಥರ ಸ್ಟಾರ್ಟ್ ಮಾಡಿದ್ರಿ ಸರ್ ಗಾಣ ನೀವು?
ಗಾನ ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಬಂದಿದ್ದೀವಿ ಸರ್.
ಹ್ಞೂ ಹ್ಞೂ
ಸೆಕೆಂಡ್ ಹ್ಯಾಂಡ್ ತಂದೆ ನಾವು ಸಾವಯವದಾಗ ಹತ್ತು ವರ್ಷ ಆತ್ರಿ ಸಾವಯವ ಮಾಡಕೈತ್ರಿ.
ಹ್ಞೂ ಹ್ಞೂ ಹ್ಞೂ
ಸಾವಯವ ಕಬ್ಬು ಬೆಳೆದ ಸಾವಯವ ಬೆಲ್ಲನ ರೆಡಿ ಮಾಡ್ತೀವಿ.
ಟೋಟಲ್ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ಒಂದು ಹನ್ನೊಂದು ಎಕರೆ ಆಕೈತಿ ಸರ್.
ಹಾಂ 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 ಹನ್ನೊಂದು ಎಕರೆದಾಗ ಏನೇನು ಬೆಳೆ ಬೆಳಿತೀರಿ?
ಹನ್ನೊಂದು ಎಕರೆ. ಈ ಕಾಯಿಪಲ್ಯನೂ ಇರ್ತೈತೆ ರೀ, ಬಾಳೆ ಐತ್ರಿ, ಕಬ್ಬು ರೀ, ಎಲ್ಲ ಥರ ಒಟ್ಟು ಬೆಳೆ ಹೂವಿಂದ ಐತ್ರಿ.
ಹ್ಞೂ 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 ಈಗ ಬೆಲ್ಲ ಮಾಡ್ಬೇಕಂದ್ರ ಯಾವ ವೆರೈಟಿ ಸರಿಯಾಗಿರ್ತದ, ಯಾವ್ಯಾವ ವೆರೈಟಿ ಕಬ್ಬು ಬೆಳಿತೀರಿ ನೀವು?
ಹ್ಞೂ ಈಗ ನಮ್ಮ ತೆಗ್ಗಿದ್ದು ವೆರೈಟಿಗಳು ರೀ ತೊಂಬತ್ತೆರಡು ಇಪ್ಪತ್ತೇಳು ಐತ್ರಿ, ನೈನ್ ಟೆನ್ ಅಂತೇಳಿ ಐತ್ರಿ, ಹದಿನಾಲ್ಕು ಜೀರೋ ಹದಿಮೂರು ನಾಲ್ಕುನೂರ ಮೂವತ್ತಾರು ಐತ್ರಿ.
ಹಾಂ ರೀ. ಬೆ ಇವೆಲ್ಲ ಬೆಲ್ಲಕ್ಕೆ ಬಳಸೋ ವೆರೈಟಿ
ಹಾಂ, ಬೆಲ್ಲಕ್ಕೆ ಮುಂದೆ ಮೊದಲಿಂದ ಹಳೆ ಕಾಲ್ದಾಗ ಇದ್ದಿದ್ದ ಜವಾರಿ ಕರಿ ಕಬ್ಬು ಐತ್ರಿ, ಅದನ್ನು ಬಳಸ್ತೇವೆ.
ಅದನ್ನು ಬಳಸ್ತೀರಿ? ಹ್ಞೂ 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 ಹಾಂ ಹಾಂ ಹಾಂ.
ಇಷ್ಟು ವೆರೈಟಿ ಇದಾವೆ ರೀ ನಮ್ಮ.
ನಮಸ್ಕಾರ ರೀ ಅಕ್ಕಾರ.
ನಮಸ್ಕಾರ ರೀ.
ಅಕ್ಕವ್ರ ಜೊತೆಗೆ ಕಳೆದ ಬಾರಿ ಕೂಡ ವಿಡಿಯೋ ಮಾಡಿದ್ದೀವಿ. ತರಕಾರಿ ಆಗಲಿ ಹೂವಿನ ಕೃಷಿ ಆಗಲಿ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ ಮತ್ತು ಅವರ ವಿಡಿಯೋನ ನೋಡಿ ಸುಮಾರು ಜನ ಇಷ್ಟ ಕೂಡ ಪಟ್ಟರು. ಅಂತ ವಿಶೇಷವಾದಂಥ ಬೆಲ್ಲನೂ ತಯಾರು ಮಾಡ್ತಾ ಇದ್ದಾರೆ. ಇದರ ಸಂಪೂರ್ಣ ನಿರ್ವಹಣೆ ಕುಟುಂಬ ಎಲ್ಲ ಕೂಡ್ಕೊಂಡು ಮಾಡ್ತಾರೆ. ಹಾಗಾಗಿ ನಮಗೆ ತುಂಬ ಇಷ್ಟ ಆಯಿತು. ನಮಸ್ಕಾರ ಅಕ್ಕಾರೆ.
ನಮಸ್ಕಾರ.
ಮೊದಲಿಗೆ ನಿಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ.
ನನ್ನ ಹೆಸರ ರತ್ನ ರವಿಕುಮಾರ್ ಗೌಡ್ರಿ.
ಹಾಂ, ಊರು.
ಸಾಕಿನ್ ಚಿಕ್ಕನಂದಿರಿ, ತಾಲೂಕ್ ಗೋಕಾಕ, ಜಿಲ್ಲಾ ಬೆಳಗಾವ್ ರೀ.
ಹಾಂ ಹಾಂ. ಈಗ ಮನೆಯವರೇ ಕಬ್ಬ ಕಬ್ಬನ್ನೆಲ್ಲ ಬೆಳೆಸಿ ಇಲ್ಲಿ ಬೆಲ್ಲನ ಮಾಡ್ಲ ಮಾಡ್ತಾ ಇದ್ದೀರಿ, ಹೆಂಗ ಅನಿಸ್ತದ್ರಿ ನಿಮ್ಗೆ?
ಹೌದ್ರಿ. ನಮಗೆ ಖುಷಿ ಅನಸ್ತತ್ರಿ. ಕಳಿಸಿ ಫ್ಯಾಕ್ಟ್ರಿಗೆ ಕಡ್ದ್ ಕಳಿಸಿ ಮಾಡಿ ಯಾವ್ದ್ ಅಮೌಂಟ್ ಬರೋ ಮಟ ಅಷ್ಟಂದ್ರ ಇಲ್ಲಿ ಎಂಟ್ರಿ ಅರ್ಧ ಕೊಡುದ್ರಿ, ಬೆಳ್ಸುದು ಅರ್ಧ ಆಕತ್ರಿ.
ಹ್ಞೂ,
ಇದ್ ನಮಗ್ ದಿನ ನಮಗ್ ಎಷ್ಟ್ ಅವಾಗ ಇದು ಆಗತ್ರಿ, ಅವಾಗೆಲ್ಲಾ ರೊಕ್ಕ ಕೈ ಒಳಗ್ ಸಿಗ್ತತ್ರಿ. ಈಗ ಒಂದ್ ನಾಕ್ ಮಂದಿ ಬದುಕಿಸಿದಂಗು ಆಕತ್ರಿ. ಇದ್ ನಾವ್ ಸಾವಯವದಾಗಿಂದ ಮಾಡಿದ್ದು ನಮಗ್ ಎಷ್ಟೋ ಉಳಿಲಿ ಆಗ್ಲಿ ರೀ, ಮತ್ ನಾಕ್ ಮಂದಿ ಜೀವನ ಬದುಕಿದಂಗ ಆಕತಿ ಅಂತ ಹೇಳಿ ನಾವು ಸಾವಯವನ ಮಾಡಾಕತ್ತೀವ್ ಮಾಡಾಕತ್ತೀವ್ರಿ.
ಇದ್ರಾಗೆ ಮಾಡಾಕತ್ತೀರಿ. ಅಕ್ಕಾರೆ, ಯಾವ ಥರ ಮಾಡ್ತೀರಿ, ಏನೇನು ಬಳಕೆ ಮಾಡ್ತೀರಿ ಎಲ್ಲಾನು ಒಂದೊಂದಾಗೆ ತೋರಿಸ್ತಾ ಹೋಗ್ರಿ.
ಬರ್ರಿ.
ಅಕ್ಕ, ನೀವು ಸಾವಯವದ ಬಗ್ಗೆ ಕಬ್ಬು ಬೆಳಿತೀನಿ ಅಂತ ಹೇಳ್ತೀರಿ, ಅದಕ್ಕೆಲ್ಲ ಗೊಬ್ಬರ ಎಲ್ಲ ಬೇಕಾಗ್ತಾವ, ಅದಕ್ಕೆ ಹೆಂಗ್ ಮಾಡ್ತೀರಮ್ಮ?
ಹಾನ್ರಿ. ಇವ್ ನಾವ್ರಿ ದನಗೊಳ್ ಅದಾವ್ರಿ, ಒಂದ್ ನಾಕ್ ಎಮ್ಮಿ ಅದಾವ್ರಿ, ನಾವೊಂದ್ ಜವಾರಿ ಆಕಳ ಒಂದ್ ಮೂರ್ ಅದಾವ್ರಿ, ಗೀರ್ ಆಕಳ ಒಂದ್ ನಾಕ್ ಅದಾವ್ರಿ, ಒಂದ್ ಐದಾರ್ ಆಡ್ ಅದಾವ್ರಿ.
ಹಾಂ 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 ಹಾಂ
ಅವನ್ನೆಲ್ಲಾ ಇವು ಕೊಬ್ರಿನ್ ರೌದಿ ಎಲ್ಲಾ ನಾವ್ ಕಟ್ ಪೆಂಡಿ ಕಟ್ಸಿರ್ತೇವ್ರಿ. ಪೆಂಡಿ ಕಟ್ಟಿ ನಮ್ದ ಪೆಂಡಿ ಕಟ್ಟು ಮಿಷನ್ ಐತ್ರಿ.
ಹಾಂ ಹಾಂ ರೀ.
ಅವ್ನ ಪೆಂಡಿ ಕಟ್ಟಿ ಎಲ್ಲಾ ಹೊಲ್ದಂತಂದ್ರಿ ಒಟ್ಟಿ ನಾವ್ ದನಗೊಳ್ ಕಾಲಾಗ ಹಾಕ್ತಿವ್ರಿ ಮಳೆಗಾಲದಾಗ.
ಹಾಂ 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 ಹಾಂ.
ಹಾಕಿದೇವ್ ಅಂದ್ರ ಅದ ಸಗಣಿ ಗೊಬ್ಬರ ಕೂಡಿ ಮಿಕ್ಸ್ ಮಾಡಿ ಒಟ್ತೇವ್ರಿ.
ಅಲ್ಲೇ ಗೊಬ್ಬರ ಆಗ್ತದೆ.
ಹಾನ್ರಿ, ಅವತ್ರ ಕಾಲಾಗನ ಒಗದ್ ಬಿಡ್ತೇವ್ರಿ.
ಹ್ಞೂ ಹ್ಞೂ
ನುಗ್ಗಾದ ಪೆಟ್ಟಿಗೆ ಎರಡ್ ತಿಂಗಳಿಗೆ ಮೂರ್ ತಿಂಗಳಿಗೆ ಸೈಡ್ ಒಪ್ತ ಒಟ್ತೇವ್ರಿ.
ಹ್ಞೂ ಹ್ಞೂ
ನಮಗ್ ಬೇಕಾದಾಗ ಬೇಕಾದಾಗ ರೀ ಹೊಲಕ್ ಹಾಕ್ತಿವ್ರಿ.
ಹಾಂ ಹಾಂ ಹಾಂ
ಅದನ್ನೆಲ್ಲಾ ತುಳ್ಸ್ಯಾಡ್ರಿ ಎಲ್ಲಾ ಕುರಿ ಇದು ಆಡಿಂದ್ರಿ ಬಂದ್ ನೋಡಿದ್ರ ಅವ್ರಿಗ್ ಗೊತ್ತಾಗ್ಬೇಕ್ರಿ.
ಹ್ಞೂ
ನಾವ್ ಸುಳ್ ಹೇಳಿದ್ರುನು ಇದಾಗುದಿಲ್ರಿ ಅದ.
ಹೌದು ಹೌದು ರೀ.
ಬಂದ್ ನೋಡ್ಬೇಕ್ರಲ್ಲ ಅವ್ರು. ನೋಡಿದ್ರುನು ಇವ್ರು ಸುಳ್ಳ ಹೇಳ್ತಾರಪ್ಪ ಅನ್ಬಾರ್ದ್ರಿ. ನಾವ್ ಹೊರಗಿಲ್ದ ಏನೇನು ಒಂದ್ ರೂಪಾಯಿದ್ ಗೊಬ್ಬರ ತರುದಿಲ್ರಿ, ಒಂದ್ ಒಂದ್ ರೂಪಾಯಿದ್ ಔಷಧ ತರಂಗಿಲ್ರಿ.
ಹ್ಞೂ ಹ್ಞೂ
ಈಗ ನಾವೆಲ್ಲಾ ಅದ್ರ ಮ್ಯಾಲ್ ಮತ್ ಜೀವಾಮೃತ ಮಾಡಿ ಇದನ್ ಮಾಡ್ರಿ, ಗೋಕೃಪಾಮೃತ ಅದು ಎಲ್ಲಾ ಹೊಡಿತೀವ್ರಿ ಅದಕ್ಕ.
ಹಾಂ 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 ಹಾಂ
ಅಲ್ಲೇ ಅದೆಲ್ಲಾ ತೆಂಗಿನ ಪರಿಕಿ ಅದು ಮಿಷನ್ಲೆ ಕಟ್ ಮಾಡ್ರಿ. ತೆಂಗಿನ ಗಿಡ ಅದಾವ್ರಿ ನಮ್ಮು.
ಹ್ಞೂ ಹ್ಞೂ. ಒಟ್ಟು ಹೊರಗಿಂದ ಏನು ಗೊಬ್ಬರ ತರ್ಲಾರ್ದಂಗ ನಿಮ್ಮ ಮನೆ ನಿಮ್ದ ಹೊಲ್ದಾಗ ಬ ಸಿಗೋದನ್ನೇ ಬಳಸಿ ಬಳಕೆ ಮಾಡ್ತಾರೆ.
ಏನು ತರುದಿಲ್ರಿ. ಹ್ಞೂನ್ರಿ. ಹ್ಞೂನ್. ಶೇಂಗಾ ಅವು ತೆಂಗಿನ ಪಟ್ಟಿ ಆತ್ರಿ, ತೆಂಗಿನ ಸೊಟ್ಟಿ ರೀ, ಎಲ್ಲಾ ಕೂಡಿ ಅವನ್ನೆಲ್ಲಾ ಕಲ್ಸ್ಯಾಡಿ ಒಟ್ತೀವ್ರಿ ನಾವ್.
ಹ್ಞೂ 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 ಹ್ಞೂ.
ಅದ್ರೊಳಗ ದನದ ಕಾಲಾಗೆಲ್ಲಾ ನುಗ್ಗಾದಿಂದ ರೀ ಅದು ಉಚ್ಚಿ ಎಲ್ಲಾ ನೀರು ಮಿಕ್ಸ್ ಆದಿಂದ ಎಲ್ಲಾ ಗೊಬ್ಬರ ಒಂದ್ ಆರ್ ತಿಂಗಳಿಗೆ ಮೂರ್ ತಿಂಗಳಿಗೆ ಅಂದ್ರ ಎಲ್ಲಾ ಹ್ಞೂನ್ರಿ, ಎರಿಹುಳದ ಗೊಬ್ಬರ ಎಲ್ಲಾ ಇದು ಆಗ್ಬಿಡ್ತತ್ರಿ ಅದ.
ರೆಡಿ ಆಗ್ತದೆ. ಹ್ಞೂ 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 ಹ್ಞೂ
ಅದನ್ನ ಹೊಲಕ್ ಹಾಕ್ತೇವ್ರಿ. ಈಗ ನಾವ್ ಕಬ್ಬ ಕಟಾವ್ ಅಂದ್ರ ಬೆಳಿಗ್ಗೆ ಎದ್ದ ತಕ್ಷಣ ರೀ ನಮ್ ಮನಿ ಕೆಲ್ಸ ಮುಗ್ಸೊಂದ್ರನ ಅವ್ರ ಗಂಡ್ ಮಕ್ಳ ಮುಂದ್ ಹೋಗಿರ್ತಾರ. ನಾವ್ ಹೋಗಿರಿ ಕಟ್ ಮಾಡ್ಕೊಂಡ್ ಬರ್ತೇವ್ರಿ.
ಹ್ಞೂ.
ಅಷ್ಟ್ರು ಕೂಡಿ ಕಟ್ ಮಾಡ್ಕೊಂಡ್ ಬಂದ್ ನಾವ್ ಹೆಚ್ಚಿಂದೆಲ್ಲ ಆಳ್ ಹಚ್ಚಿದ್ರ ನಮಗ ಈಗ ನಾವ್ ಸಣ್ಣ ಇದ್ರೊಳಗ ರೈತ್ರೊಳಗ ಅದೀವ್ರಿ.
ಉಳಿತಾಯ ಆಗಲ್ಲ.
ಹ್ಞೂನ್ರಿ. ಅದ ಪೇಮೆಂಟ್ ಇದು ಆಗುದಿಲ್ಲ ಅಂತ ಹೇಳಿ ನಾವ್ ಅಷ್ಟ ರೀ ದಿನಾ ಎರಡ ಗಂಗಾಳ ಆಗವಲ್ದಕ್ರಿ.
ಹಾಂ ರೀ.
ಅವ್ ಅಷ್ಟ ರೀ. ಬೆಳಿಗ್ಗೆ ಎದ್ದ್ ನಮ್ ಮೈದ್ನ್ರಿ, ನಮ್ ತಂಗ್ಯಾರ್ರಿ, ನಮ್ ಮನಿಯಾರು ಕೂಡಿ ಮತ್ ಹುಡುಗರು ಸಾಲಿ ಟೈಮ್ ಹೋಗೋ ಮಟಾನು ಅವ್ರು ಬರ್ತಾರ್ರಿ.
ಹುಡುಗರ್ನ ಕೆಲಸ ಮಾಡ್ತಾರೆ.
ಹಾ, ಹುಡುಗರು ಕೆಲ್ಸ ಮಾಡ್ತಾವ್ರಿ.
ಹಾಂ ಹಾಂ
ಮಗ ಅದಾನ್ರಿ, ಇಬ್ರು ಹೆಣ್ಮಕ್ಳ್ರಿ, ಒಬ್ಬಾಕಿನ್ ಕೊಟ್ಟೇವ್ರಿ. ಅವ್ರು ಸ್ವಲ್ಪ ಕೆಲ್ಸ ಮಾಡ್ತಾರ್ರಿ. ಬಂದ್ ಅವ್ರು ಕೆಲ್ಸ ಮಾಡಿ ಅವ್ರ ಟೈಮ್ಕ್ ಹೋಗ್ತಾರ್ರಿ, ಸಾಲಿ ಟೈಮ್ಕ.
ಹ್ಞೂ ಹ್ಞೂ ಹ್ಞೂ
ಆನಂತರ ಅವ್ರು ಹೋದಿಂದ್ರಿ ನಾವ್ ಬಂದ್ ಕೆಟ್ಟ ನಾವ್ ಮಧ್ಯಾಹ್ನ ಎರಡ್ ಒಂದಕ್ಕದು ಕಬ್ಬ್ ತಂದ್ ಹೊಕ್ಕೊಂಡ್ ಎಲ್ಲಾ ರೆಡಿ ಮಾಡ್ಕೊಂಡ್ರಿ ಒಂದ್ ಗಂಗಾಳ ಎರಡ್ ಗಂಗಾಳ ಚಾಲು ಮಾಡ್ತೀವ್ರಿ ನಾವ್. ಅಷ್ಟ ಮನಿಯಾರ ಹೊಡ್ಕೊಂತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಹಂಗ್ ಜಾಸ್ತಿ ಇದ್ರನ ಲೇಬರ್ ತಗೋತೀವ್ರಿ, ಇಲ್ಲಾ ಅಂದ್ರ ನಾವ್ ಅಷ್ಟ ನಮ್ ಮನಿಯೊಳಗ್ ನಾವ್ ಅಷ್ಟ ನಮ್ ಕಬ್ಬ್ ಏನೈತ್ರಿ ನಾವ್ ಅಷ್ಟ ಜಾಸ್ತಿ ರೀ ನಮ್ ಮನಿಯೊಳಗ್ರಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲಾರು ನಮ್ ಮೈದ್ನ್ರಿ ನಮ್ ತಂಗಿಯಾರ್ರಿ ಅದೆಲ್ಲಾ ಮಾಡ್ತೇವ್ರಿ.
ಹ್ಮ್.
ನಮ್ ಅತ್ತೆಯಾರ ಮನ್ಯಾಗ ನಾವ್ ಬಿಟ್ ಹೋದ್ರು ಅವ್ರು ನಮ್ ಮನ್ಯಾಗ ಹ್ಮ್ ಮನಿ ಕೆಲ್ಸ ನಾವ್ ಮಾಡ್ತಾರ್ರಿ ಅವ್ರು.
ಮನಿ ಕೆಲಸ ನೋಡ್ಕಂತ.
ನಾವ್ ಸ್ವಲ್ಪ ಮುಂಜಾನೆ ಮಾಡ್ಕೊಂಡ್ ಹೋದಿವಿ ಅಂದ್ರಿ ಅವ್ರ ಬರ್ಗುಡ್ದನ ಮಾಡ್ಕೋತಾರ್ರಿ.
ಹ್ಮ್. ಹ್ಮ್ ಹ್ಮ್.
ಇಲ್ಲೇ ತಂದ್ ಒಗಿತೀವ್ರಿ ಕಬ್ರಿ.
ಹ್ಮ್ ಹ್ಮ್.
ಇಲ್ಲಿ ತಂದ್ ಒಗದ್ರಿ ಇಲ್ಲಿ ಮಿಷನ್ ಐತ್ರಿ, ಇದು ಇಲ್ಲಿ ಹಾಕ್ತೇವ್ರಿ, ಇಲ್ಲಿ ಹಾಕ್ತಿವ್ರಿ ನಾವು ಕಬ್ಬ್.
ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಹಾಕಾಕತ್ತಿದೀವಿ ಅಂದ್ರ ಅವ್ರ ಅಣ್ಣ ತಮ್ಮ ಇಲ್ಲಿ ಇಬ್ರು ಮೈ ನಮ್ ಮನಿಯವರು ಅವ್ರು ಕಬ್ಬ್ ಹಾಕ್ತಾರ್ರಿ.
ಹಾ ರೀ.
ಇಲ್ಲಿ ನಾವು ಸಿಪ್ಪಿ ತೆಗಿತಾರ್ರಿ. ನಾವ್ ನಮ್ಮ ತಂಗಿಯಾರ ಸಿಪ್ಪಿ ತೆಗಿ ನಾವಾರ ಒಬ್ರು ಸಿಪ್ಪಿ ತೆಗಿತೀವ್ರಿ, ಒಬ್ರ ಓದ್ ಒಗಿತೀವ್ರಿ ಅದನ್ನ.
ಹ್ಮ್ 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 ಹ್ಮ್.
ಇಷ್ಟ್ರ ಮೇಲೆ ಇದು ನಮ್ ನಾಕ್ ಮಂದಿ ಕೆಲಸ ನಿವಾಸ್ತೀವ್ರಿ ನಾವ್.
ನಡಸ್ ಇಲ್ಲೇ ಬೀಳ್ತದೇನ ಮಾಲು?
ಹಾನ್ರಿ, ಇಲ್ಲೇ ಬೀಳ್ತತ್ರಿ ಹಾಲ್ರಿ.
ಹ್ಮ್ ಹ್ಮ್.
ಇಲ್ಲಿ ಸಿಪ್ಪಿ ಬೀಳ್ತತ್ರಿ ಸೈಡ್ ರೀ, ಇಲ್ಲಿ ಹಾಲ್ ಬೀಳ್ತತ್ರಿ.
ಹ್ಮ್ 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 ಹ್ಮ್. ಹ್ಮ್.
ಇದ್ರಿಂದ ಒಳಗ್ ಪೈಪ್ ಹಾಕಿವ್ರಿ.
ಹ್ಮ್.
ಇಲ್ಲಿ ಬ್ಯಾರಲ್ ಇಟ್ಟಿವ್ರಿ, ಇಲ್ಲಿ ಕೆಳಗ್ ಒಂದ್ ಡೊಣಿ ಮಾಡ್ರಿ.
ಹ್ಮ್ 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 ಹ್ಮ್.
ಇಲ್ಲಿ ಡೊಣಿಗೆ ಹಾಲ್ ಬೀಳ್ತತ್ರಿ. ಇಲ್ಲಿ ಹಾಲಿಂದನ ಈ ಮಿಷನ್ ಲಿಂದ ಸಪೋರ್ಟ್ ರೀ ಮ್ಯಾಲ್ ಬ್ಯಾರಲ್ ಹೋಗತ್ರಿ.
ಮ್ಯಾಲ ಡ್ರಮ್ ಇಡ್ತೀರೇನಮ್ಮ ಇಲ್ಲಿ?
ಹ್ಞೂನ್ರಿ, ಡ್ರಮ್ಮಿಗ್ ಹಾಲ್ ಹೋಗತ್ರಿ.
ಹ್ಮ್.
ಅದು ತುಂಬಿಂದ ಏಳುವರೆ ಲೀಟರ್ದ್ ಐತ್ರಿ ಅದ. ಅದ್ ಹ್ಞೂನ್ರಿ, ಅದ ತುಂಬಿಂದ್ರಿ ಅದಕ್ ಹೊಳ್ಳಿ ಗಂಗಾಳಕ್ ಹೋಗಸ್ತೀವ್ರಿ ನಾವ್.
ಏಳ್ನೂರ ಐವತ್ತು ಲೀಟ್ರ್. ಹ್ಮ್. ಗಂಗಾಳಕ್ಕೆ ಹೋಗ್ತದೇನಮ್ಮ?
ಹ್ಞೂನ್ರಿ.
ಆ ಇದನ್ನೆಲ್ಲ ನಡಿಬೇಕಂದ್ರ ಯಾವ ತರ ಕರೆಂಟ್ಲೆ ನಡೆಸ್ತೀರಾ ಏನು?
ಇಲ್ರಿ ಸರ, ಇಲ್ಲಿ ಇಂಜನ್ ಐತ್ ನೋಡ್ರಿ ಸರ.
ಹ್ಮ್.
ಇದು ಮಿಷನ್ ರೀ.
ಹ್ಮ್.
ಇದ್ರಲಿಂದ ರೀ ಕರೆಂಟಿನ್ ಜೋಡಿ ನಾವೇನ್ ಗುದ್ದಾಡಿಲ್ರಿ. ಒಂದ್ ಸರಿಯಾಗಿರ್ತಾವು ಇರಂಗಿಲ್ಲ, ನಮ್ ಟೈಮಿಂಗ್ ಕರೆಂಟ್ ಬರಂಗಿಲ್ಲ, ಎಲ್ ಸಂಕ್ಷೇನ ಅದ ಇದ ಅಂತ ಏನ್ ಗುದ್ದಾಡಿಲ್ರಿ ನಾವ.
ಹ್ಮ್. ಹ್ಮ್ ಹ್ಮ್.
ಇದು ಪವರ್ ಟೇಲರ್ ಕಸಕ್ಕ ಹೊಲಕ್ಕಂತ ಉಪಯೋಗಿಸಿದ್ರಿ ಮೊದ್ಲ್ ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದೀವ್ರಿ ನಾವು.
ಪವರ್ ಟಿಲ್ಲರ್ ಇಂಜನ್ ಏನಮ್ಮ?
ಹ್ಞೂನ್ರಿ, ಅದ ನಮಗೆ ಕಸಕ್ಕೂ ಹೊಲಕ್ಕೂ ಉಪಯೋಗ ಐತ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಾವ್ ರುಟ್ರು ಹೊಡಿಯಕದು ತಗೊಂತೀವ್ರಿ. ಕಬ್ಬ ಗಾನ್ ಬಂದಿತ್ತಂದ್ರ ನಾವ್ ಕಸ ಹೊಲಗೊಳ್ದಾಗ ಕೆಲಸ ಬತ್ತಂದ್ರ ಯೂಸ್ ಮಾಡ್ತೀವ್ರಿ.
ಹ್ಮ್. ಹೊಲಕ್ಕೆ ಯೂಸ್ ಮಾಡ್ತೀರಿ. ಹ್ಮ್.
ಅದನ್ನ ತಗೊಂಡ್ ಹೋಗಿ ಕಸ ಮತ್ತ ಆ ನಂತರ ಕಬ್ಬ್ ಚಾಲು ಬಂತಂದ್ರ ಇದನ್ನ ಹೊಳ್ಳಿ ಹೊಡಿತೀವ್, ಮತ್ತ್ ತಂದ್ ಕುಂದಿರ್ಸ್ಬಿಡ್ತೇವ್ರಿ ಇದಕ್ಕ.
ಹ್ಮ್ ಹ್ಮ್. ಹ್ಮ್.
ಇದು ಅಕಸ್ಮಾತ್ ಏನೋ ಒಂದ್ ಏನೋ ಹೋಗಿ ಇದು ಆಗಿ ಬಂದ್ ಆತಂದ್ರಿ ಆಚ ಕಡೆ ಪಟ್ಟ ಐತ್ರಿ ಇದು, ಇದ್ರ ಮೇಲೆ ಟ್ರ್ಯಾಕ್ಟರ್ ಮೇಲೆ ಚಾಲು ಆಗತ್ರಿ.
ಟ್ರ್ಯಾಕ್ಟರ್ ಮೇಲೂ ನಡೀತದಮ್ಮ.
ಹಾ, ಚಾಲು ಆಗತ್ರಿ, ಇದ್ರ ಮೇಲೆ ಚಾಲು ಆಗತ್ರಿ ಟ್ರ್ಯಾಕ್ಟರ್ ಮೇಲೆ ರೀ.
ಹ್ಮ್ ಹ್ಮ್. ಇ ಹ್ಮ್ ಹ್ಮ್.
ಇದೇನೋ ಒಂದ್ ಟೈಮ್ ಬಂದ್ ಬಿದ್ರು ರೀ ಕರೆಂಟಿನ್ ಜೋಡಿ ಏನ್ ಗುದ್ದಾಡೋದಿಲ್ರಿ ಇದ್ರ.
ಇದು ಹ್ಮ್ ಹ್ಮ್. ಹ್ಮ್. ಇದು ಒಂದೇ ಇಂಜನ್ ಮೇಲೆ ಕಬ್ಬು ಹರಿತೀರಿ, ಇದನ್ನ ಹಾಲನ್ನು ಮ್ಯಾ ಮ್ಯಾಕ್ ಎತ್ತೀರಿ.
ಹ್ಞೂನ್ರಿ, ಹಾಲು ಅದ್ರಲ್ಲೇನೆ ಮ್ಯಾಗ್ ಹೊಕ್ಕತ್ರಿ. ಅದ ಇಂಜ ಇದೊಂದ ಇಂಜನ್ಲೇನ ಹೊಕ್ಕತ್ರಿ. ಕಬ್ಬು ಹೊಡಿತೈತ್ರಿ, ಕಬ್ಬು ಮ್ಯಾಗ್ ಹಾಲು ಜಗ್ತತ್ರಿ.
ಹ್ಮ್ ಹ್ಮ್ ಹ್ಮ್.
ಇಷ್ಟ ಕೆಲ್ಸ ಮಾಡ್ತತ್ರಿ ಇದು.
ಕೆಲಸ ಮಾಡ್ ಮತ್ ಕೆಲ್ ಇದು ಆ ಗಾಣದ ಕೆಲಸ ಮುಗಿದ್ಮೇಲೆ ಮತ್ತೆ ಹೊಲ್ದಾಗ ಬಳಕೆ ಮಾಡ್ಕೊಂತ.
ಹ್ಞೂನ್ರಿ. ಹಾ, ಹೊಲ್ದಾಗ ಬಳಕೆ ಮಾಡ್ತೀವಿ.
ಹ್ಮ್ ಹ್ಮ್.
ಇದು ಒಲಿ ರೀ.
ಹ್ಮ್.
ಇಷ್ಟ್ರೊಳಗನ ಇದೆಲ್ಲಾ ಜಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಇಷ್ಟ್ರೊಳಗನ ರೀ ಅಷ್ಟ ರೀ.
ಹ್ಮ್.
ಆ ಮ- ಉರಿ ಹಚ್ಚಿದೀವಿ ಅಂದ್ರ ಇಲ್ಲಿ ಒಂದ ಸವನ ಮಳಿ ಬಂದಾಗ ಸ್ವಲ್ಪ ಸ್ಲೋ ಆಕತ್ರಿ.
ಹ್ಮ್. ಹ್ಮ್.
ಆ ನಂತರ ಹಂಗ ಜೋರ ಒಂದ ಸವನ ಒಗಿಬೇಕ್ರಿ ಇದನ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಹ್ಞೂನ್ರಿ.
ಹಂಗೆ ಕಂಟಿನ್ಯೂ ಹಾಕ್ಯಂತ ಇರ್ಬೇಕು.
ಅಂದ್ರ ಇದು ಇದು ಕಬ್ಬಿನ ಶೆಪ್ಪಿ ಹಾಕ್ತಿವ್ರಿ.
ಏನೇನ್ ಹಾಕ್ತೀರಮ್ಮ ಇದಕ್ಕ? ಹ್ಮ್ ಹ್ಮ್.
ಪೆಂಡಿ ಕಟ್ಟಿ ಒಟ್ಟಿಸಿದಿರ್ತೀವ್ರಿ ನಾವ್. ರವದಿ ಒಟ್ಟ ಹೊರಗಡೆ ಸುಡುದಿಲ್ರಿ, ಹೊರಗ್ ಒಗಿದಿಲ್ರಿ ರವದಿ ನಾವ.
ಹ್ಮ್ ಹ್ಮ್ ಹ್ಮ್.
ಕಬ್ಬಿನ ರವದಿ ಎಲ್ಲಾ ನಮಗ್ ಬೇಕಾದಷ್ಟ್ ಮತ್ತ್ ಎಲ್ಲಾ ರವದಿ ತಂದ ಅಡ್ವಾನ್ಸ್ ಇಟ್ಕೊಂಡಿರ್ತೀವ್ರಿ. ಮಳೆಗಾಲದಾಗ ಅದು ಗಾನ್ ಚಾಲು ಆದ್ರೂ ಅದು ಬೇಕಾಕತ್ರಿಲ್ಲ ಅಂತ ಹೇಳಿ ನಾವೆಲ್ಲಾ ಒಟ್ಟಿರ್ತೀವ್ರಿ ಅದನ್ನ.
ಹ್ಮ್ ಹ್ಮ್ ಹ್ಮ್
ಒಂದ್ ಸೆಪ್ಟಿ ಇಟ್ಟಿರ್ತೀವಿ, ಅದನ್ನ ತಗೊಂಡ ಅದಕ್ಕ ಒಲಿಗ್ ಹಾಕ್ತಿವ್ರಿ.
ಹ್ಮ್ ಹ್ಮ್ ಹ್ಮ್
ಎರಡು ಮಿಕ್ಸ್ ಮಾಡಿ ಅದು ಕಬ್ಬಿನ ರೌದಿರಿ, ಕಬ್ಬಿನ ಸೊಪ್ಪಿರಿ.
ಸೊಪ್ಪಿ ಕಟ್ಟಿಗೆ ನಡೆಯಲ್ಲ ನಮ್ಮ ಇದಕ್ಕ?
ಹ್ಞೂ, ಕಟ್ಗಿ ನಡೆಯಲ್ರಿ ಇದಕ್ಕ, ಕಟ್ಗಿ ನಡೆಯಲ್ರಿ ಇದಕ್ಕ.
ಹ್ಮ್ ಹ್ಮ್ ಆಮೇಲೆ ಬೆಂಕಿ ಹೆಚ್ಚು ಕಮ್ಮಿ ಆಗ್ತದ.
ಹ್ಞೂನ್ರಿ, ಅಂದ್ರ ಹಾಲ್ ಹೊತ್ತಾಕತ್ತತ್ರಿ ಬೆಲ್ಲ, ಕಟ್ಗಿದು ಬೆಂಕಿ ಕಿಚ್ಚ ಹೆಚ್ಚಾಕತ್ರಿ.
ಹ್ಮ್ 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 ಹ್ಮ್
ಅದಕ್ಕಾಗಿ ಇದು ಸೆಪ್ಪಿ ಮೇಲೆ ರೀ, ಇದು ಸೆಪ್ಪಿ ರೌದಿರಿ.
ಹ್ಮ್ ಹ್ಮ್ ಇದನ್ ಇದನ್ನ ಹಾಕಿ ಉರಿ ಸ್ಟಾರ್ಟ್ ಮಾಡ್ತೀರಿ.
ಹ್ಞೂನ್ರಿ.
ಸ್ಟಾರ್ಟ್ ಮಾಡಿದ್ಮೇಲೆ ಒಳಗ ಏನೇನ್ ಮಾಡ್ತೀರಿ ಹೇಳಮ್ಮ.
ಈಗ ಇಲ್ಲಿ ಡ್ರಮ್ಮಿಂದ ಹಾಲ್ ಬರ್ತತ್ರಿ ಅಲ್ರಿ, ಅಲ್ಲಿ ಒಂದ್ ಮಿಷನ್ ಹತ್ರ ಒಂದ್ ಸಾನ್ಗಿ ಇಟ್ಟಿರ್ತೀವ್ರಿ, ಅಲ್ಲಿ ಸೋಸಿ ಬರ್ತತ್ರಿ.
ಹ್ಮ್ ಹ್ಮ್
ಇಲ್ಲಿ ತಳಗ್ ಡ್ರಮ್ ಇಟ್ಟೇವ್ರಿ, ಅಲ್ಲಿಂದ ಸೋಸಿ ಬರ್ತತ್ರಿ ಮತ್ತ ರೀ.
ಹ್ಮ್ ಹ್ಮ್
ಅಲ್ಲಿ ಒಂದ್ಸರ ಸೋಸಿ ದೊಡ್ಡ ಡ್ರಮ್ಮಿಗ್ ಹಾಕಿರಿ, ಮತ್ ಇಲ್ಲಿ ಗಂಗಾಳಕ್ ಬರೋ ಮುಂದೆ ಇಲ್ಲೊಂದ್ ಸರ ಸೋಸ್ತೀವ್ರಿ.
ಹ್ಮ್ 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 ಎಷ್ಟ್ ಎಷ್ಟು ಸ್ವಚ್ಛ ಮಾಡ್ತೀವಿ ಅಷ್ಟು ಚಲೋ.
ಸೋಸಿ ಹ್ಞೂನ್ರಿ ಹ್ಞೂನ್ರಿ.
ಹ್ಮ್
ಇಲ್ಲಿ ಸ್ವಚ್ಛ ಇಲ್ಲಿ ಗಂಗಾಳದಾಗ ಬಂದಿಂದ ಸ್ವಚ್ಛ ಮಾಡ್ತಾವ್ರಿ.
ಹ್ಮ್
ಅಲ್ಲಿ ಸೋಸಿರಿ ಒಳಗ ಹಾಲ್ ಬಿಡ್ತೀವ್ರಿ.
ಹ್ಮ್
ಹಾಲ್ ಬಿಟ್ಟ ನಂತ್ರ ರೀ ಸುಣ್ಣ ಬಿಡ್ತೀವ್ರಿ.
ಹ್ಮ್
ಸುಣ್ಣ ಬಿಟ್ಟ ನಂತ್ರ ರೀ ಅದು ಬೆಂಡಿಲೊಳಿ ನಮ್ ಮನಿಯೊಳಗ ನಮ್ ಭೂಮಿ ಒಳಗ ಬೆಳ್ದಿರ್ತೀವ್ರಿ ನಾವು, ಹೊರಗಿಂದ ಎಲ್ಲಿ ತರದಲ್ರಿ.
ಹ್ಮ್
ನಮ್ಮ ಹೊಲ್ದಾಗನ ಬೆಂಡಿ ಗಿಡ ಬೆಳ್ದಿರ್ತೀವ್ರಿ.
ಹ್ಮ್
ಅದನ್ ತಂದ್ರಿ ತೊಳೆದು ಸ್ವಲ್ಪ ಜಜ್ತೀವ್ರಿ.
ಹ್ಮ್ ಹ್ಮ್
ಸ್ವಚ್ಛ ಜಜ್ಜಿ ಎಲ್ಲಾ ಬಕೆಟ್ದಾಗ ನೆನಿ ಇಡ್ತೀವ್ರಿ.
ಹ್ಮ್ ಹ್ಮ್
ನೆನಿ ಇಟ್ರಿ ಅದೊಂದ್ ಅರ್ಧ ತಾಸ್ ಬಿಟ್ರಿ ಎಲ್ಲಾ ಲಾಳ್ ಬಿಡ್ತತ್ರಿ ಅದ.
ಹ್ಮ್ ಹ್ಮ್ ಹ್ಮ್
ಅದು ಹಿಂಡಿ ತೆಗದ್ರಿ ಅದನ್ನ ಓ ಕುದಿ ಹೆಂಗ್ ಬರ್ತತ್ರಿಲ್ಲ ಹಂಗ್ ಕುದಿ ಒಗ್ದಂಗ್ ಒಗ್ದಂಗ ಅದೆಲ್ಲಾ ಮಳ್ಳಿ ಎದ್ದ್ ಬರ್ತತ್ರಿ.
ಹ್ಮ್
ಮಳ್ಳಿ ಸಂಬಂಧ ಅದನ್ನ ಹಾಕುದ್ರಿ ನಾವ್.
ಹ್ಮ್ ಹ್ಮ್ ಆ, ಒ- ಒಟ್ಟ ಅದ್ರ ಒಳಗಿನ ಕಸ ತೆಗಿಯೋ ಸಲಾಗೆ ಬೆಂಡಿಲೊಳೆ ಹಾಕದ್ರಿ.
ಹಾನ್ರಿ ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಹೊಲಸ ಮಳ್ಳಿ ಎಲ್ಲಾ ಕಿತ್ ಬರ್ತೈತಂತ್ರಿ, ಅದಕ್ಕಾಗಿ ಅದೊಂದು ಉಪಯೋಗಿಸ್ತೀವ್ರಿ.
ಹ್ಮ್ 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 ಹ್ಮ್
ಆಮೇಲೆ ಶೇಂಗಾದ ಬೆಲ್ಲ ಬಂದ ತಕ್ಷಣ ರೀ ಶೇಂಗಾ ಶೇಂಗಾದ ಎಣ್ಣಿ ಹಾಕ್ತಿವ್ರಿ.
ಹ್ಮ್ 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 ಹ್ಮ್
ಈಗ ನಾವ್ ಮನಿ ಒಳಗ್ ಏನ್ ಉಪಯೋಗಿಸ್ತಿರ್ಲ ಹೊರಗಲ್ದ ಏನು ತರುದಿಲ್ರಿ.
ಹ್ಮ್ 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 ಹ್ಮ್
ನಮ್ ಮನಿ ಒಳಗಿಂದ ಗಾಣದಾಗಿನ ಶೇಂಗಾ ಹಾಕಿ ನಮ್ ಭೂಮ್ಯಾಗಿನ ಶೇಂಗಾ ತಕೊಂಡ್ರಿ ನಾವ್ ಅದನ್ನ ಗಾಣ ಮಾಡ್ಕೊಂತೀವ್ರಿ.
ಹ್ಮ್
ಮಿಷನ್ ಐತ್ರಿ ಸಣ್ಣದ, ಅದನ್ನ ತಕೊಂಡ್ ಅದನ್ನ ಉಪಯೋಗಿಸ್ತೀವ್ರಿ ನಾವ್.
ಹ್ಮ್ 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 ಹ್ಮ್
ಈಗ ಒಂದೊಂದ್ ಕಬ್ಬಿನ ಹೊರಾಟಿಗೆ ಹೆಚ್ಚು ಬೇಕಾಕತಿ, ಕಡಿಮೆ ಬೇಕಾಕತ್ರಿ ಸುಣ್ರಿ.
ಹ್ಮ್
ಅವು ಒಂದೊಂದ್ ಹೊರಾಟಿ ಮೇಲೆ ಸುಣ್ಣ ಬಿಡ್ತೀವ್ರಿ ನಾವ್ ಅದಕ್ಕ.
ಹ್ಮ್
ಒಂದೊಂದ್ ಹೊರಾಟಿಗೆ ನಾಕ್ನೂರ್ ಗ್ರಾಮ್ ಬೇಕಾಕತ್ರಿ, ಒಂದೊಂದ್ ಹೊರಾಟಿಗೆ ಐದ್ನೂರ್ ಗ್ರಾಮ್ ಬೇಕಾಕತ್ರಿ.
ಹ್ಮ್
ಹಿಂಗ್ ಒಂದೊಂದ್ ಕಡಾಂಗಿಗೆ ಆ ತೂಕ ಮಾಡಿ ಮಾಡಿ ಎಲ್ಲಾ ಕಲಿಸಿರಿ ಸ್ವಚ್ಛ ತೊಳ್ದ್ ಹಾಲಿನ ಜೋಡಿ ನಾವ್ರಿ ಅದ್ರೊಳಗ್ ಸೋಸಿ ಬಿಡ್ತೀವ್ರಿ ಅದನ್ನ ಸುಣ್ಣ ರೀ.
ತೂಕ ಮಾಡಿ ಹಾಕ್ತೀರಿ. ಹ್ಮ್ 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 ಸೋಸಿ ಅದನ್ನ ಹಾಕ್ತೀರಿ. ಹ್ಮ್ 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 ಹ್ಮ್
ಹ್ಞೂನ್ರಿ, ಸೋಸೆ ಹಾಕ್ತಿವ್ರಿ ಅದನ್ನು ಸಾನ್ಗಿರಿ ಸೋಸೆ ಹಾಕ್ತಿವ್ರಿ ನಾವ್. ಈಗ ಅದ ಹಾಕಿದಂಗ್ರಿ ಮಳ್ಳಿ ಬರ್ತತ್ರಿ.
ಹ್ಮ್
ಮಳ್ಳಿ ಬಂದಂಗ್ ಬಂದಂಗ್ ಒಂದ್ ಕುದಿ ಎಲ್ಲಾ ಪೂರ್ತಿ ಹೊಳ್ಳಿ ಬೀಳು ಮಟ ರೀ.
ಹ್ಮ್
ಮಳ್ಳಿ ಬಂದಂಗ್ ಬಂದಂಗ ಸ್ವಲ್ಪ ಬೆಂಡಿನೊಳಗ್ ಗೊಜ್ಜುದ್ರಿ, ಮತ್ತ್ ಅದ್ ಮಳ್ಳಿ ಹೊಲಸ್ ತೆಗದ್ ಇಡುದ್ರಿ.
ಹ್ಮ್ ಹ್ಮ್
ಒಂದ್ ಅರ್ಧ ತಾಸ ಅದನ್ನ ಮಳ್ಳಿ ತೆಗಿದ ಆಕತ್ರಿ. ಅದ ಕುದಿ ಬಂದಂಗ್ ಬಂದಂಗ್ರಿ ಅದನ್ನೆಲ್ಲಾ ಸ್ವಚ್ಛ ಮಾಡಿದ್ರಿ.
ಹ್ಮ್ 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 ಹ್ಮ್
ಸ್ವಚ್ಛ ಮಾಡಿದ್ರ ಬೆಲ್ಲ ಸ್ಮೂತ್ ಬರ್ತತ್ರಿ.
ಸ್ಮೂತ್ ಬರ್ತದ.
ಹ್ಞೂನ್ರಿ.
ಹಾ, ಅದು ಒಂದ್ ಒಂದು ಕುದಿ ಆದ್ಮೇಲೆ ಮತ್ತೆ ಯಾವ ತರ ಮಾಡ್ತೀರಮ್ಮ?
ಮತ್ತೇನಿಲ್ರಿ, ಅದ ಬೆಂಡಿನೊಳಗ್ ಗುಜ್ಜಿರ್ತಿರ್ಲ ಅದ ಮಳ್ಳಿನ ತೆಗದ್ ಬಿಡ್ತೇವ್ರಿ.
ಹ್ಮ್ ಹ್ಮ್
ಆ ನಂತರ ಬೆಲ್ಲ ಬರ್ತತ್ರಿ.
ಆ ನಂತರ ರೀ ಅದು ಕುದಿ ಬಂದ್ ಪೆಟ್ಟಿಗೆ ಕಾಕ್ಮಿ ತೆಗಿತೀವ್ರಿ.
ಹ್ಮ್
ನಮಗ್ ಕಾಕ್ಮಿ ಬೇಕಾತಂದ್ರ ಕಾಕ್ಮಿ ತಕೋತೀವ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಕಾಕ್ಮಿ ಬಂತ ಅಂದ ಕಾಕ್ಮಿ ತಕೊಂಡ್ ಒಂದ್ ಹತ್ತ್ ಇಪ್ಪತ್ ನಿಮಿಷನಾಗ ಅಂದ್ರ ಬೆಲ್ಲ ರೆಡಿ ಆಕತ್ರಿ.
ಹಂಗೆ ಕೈ ಆಡ್ಸ್ಕೊಂತ ಇರ್ತೀರ ನಮ್ಮ?
ಇಲ್ರಿ, ಅದ್ ಕಾಕ್ಮಿ ತೆಗದ್ ನಂತರ ಅದು ಬ- ತಳ ಇಳಿತೈತ್ರಿ.
ಹ್ಮ್
ಅದು ಬೆಲ್ಲ ಮ್ಯಾಗಿಂದ ತೆಳಗ್ ಇಳಿತೈತ್ರಿ.
ಹ್ಮ್ ಹ್ಮ್ ಹ್ಮ್
ಅಡ್ವಾನ್ಸ್ ನಾವು ಹುಟ್ಟ್ ಹಾಕಿದೀವಿ ಅಂದ್ರಿ ಹೊತ್ತತ್ರಿ ಅದು.
ಹ್ಮ್ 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 ಹ್ಮ್
ಅಡ್ವಾನ್ಸ್ ಹಾಕಾಕ್ ಬರಂಗಿಲ್ರಿ. ಅದು ತೆಳಗ್ ಇಳಿತಪ್ಪ ಅಂದ್ರ ನಮ್ಗ ಅದು ಹೇಳ್ಕೊಡ್ತತ್ರಿ. ಅದು ಸ್ವಲ್ಪ ಕೆಂಪ್ ಮೂಡಿ ಮೇಲೆ ಹೊಡಿತೈತ್ರಿ.
ಹೆಂಗ್ ಕ ಹೆಂಗ್ ಕಂಡ್ ಹಿಡಿತೀರಮ್ಮ ಈಗ ಬೆಲ್ಲ ರೆಡಿ ಆಗ್ಯದ ಅಂತ ಹೆಂಗ್ ಕಂಡ್ ಹಿಡಿತೀರಿ?
ನಾವ್ ಹುಟ್ಟ್ ಹಾಕೋಕತ್ತ ಮುಂಚೆ ರೀ ಅದು ಒಳಗ ನಮಗ್ ಕೆಂಪು ಗುಳ್ಳಿ ಕಾಣಿಸ್ತತ್ರಿ. ಅದು ಅದು ತೋರ್ಗೊಡ್ತ ಅಂದ್ರ ನಾವ್ ಆ ನಂತರ ಹುಟ್ಟ್ ಹಾಕ್ತಿವ್ರಿ.
ಹ್ಮ್ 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 ಹ್ಮ್
ಹುಟ್ಟ್ ಹಾಕಿ ಶೇಂಗಾದ ಎಣ್ಣಿ ಹಾಕಿ ಹುಟ್ಟ್ ಹಾಕಿ ತಿರ್ವ್ಯಾಡ್ತೀವ್ರಿ ನಾವ್ ಇಲ್ಲಿ.
ಹ್ಮ್
ತಿರ್ವ್ಯಾಡಿದ ತಕ್ಷಣ ಅದು ಬೆಲ್ಲ ನಮಗ್ ಬಂದಿದ್ ನೋಡ್ತೀವ್ರಿ ನಾವ್ ಇಲ್ಲಿ. ಕೈ ಒಳಗ್ ನಮಗ್ ಗುಂಡಿ ಆಗುವಂತದೊಂದ್ ಹೇಳ್ಕೊಟ್ಟಂಗ ಆಕತ್ರಿ ನಮಗದ.
ಹ್ಮ್ ಹ್ಮ್
ಈಗ ನಮ್ಗ ಅದ್ ಕಾಕ್ಮಿ ತೆಗದ್ ತಕ್ಷಣ ರೀ ಒಂದ್ ಬೋಗಣಿ ನೀರ್ ತಗೊಂತೀವ್ರಿ ನಾವ್.
ಹ್ಮ್
ಸ್ವಲ್ಪ ಬೋಗಣ್ಯಾಗ ನೀರ್ ಹಾಕೊಂಡ್ರಿ ಅದನ್ನ ಸ್ವಲ್ಪ ತಗೊಂಡ ಅದ್ರಾಗ ಹಾಕ್ತಿವ್ರಿ.
ಹ್ಮ್ ಹ್ಮ್
ಅದ್ರೊಳಗ್ ಹಾಕಿ ಅಳಗ್ಯಾಡ್ಸಿದ್ವಿ ಅಂದ್ರ ಗುಂಡ್ ಬರ್ತತ್ರಿ ಅದ್ ನಮಗ್ ಗಟ್ಟಿ ಬರ್ತತ್ರಿ.
ಗಟ್ಟಿ ಬರ್ತದ.
ಕೈ ಒಳಗ್ ಹಿಂಗ್ ಗುಂಡಾಡ್ಸಿದ್ವಿ ಅಂದ್ರ ಗ- ಗಟ್ಟಿ ಬರ್ತತ್ರಿ.
ಹ್ಮ್
ಗಟ್ಟಿ ಬತ್ತಂದ್ರ ಬೆಲ್ಲ ಅಂತ ಬತ್ ಅನ್ನೋ ಹಂಗ ನಮ್ಗ ಹಾ ತಿಳ್ಕೊತೀವ್ರಿ.
ಅದ್ರ ಮ್ಯಾಲ ತಿಳ್ಕಂತೀರಿ. ಹ್ಮ್ ಹ್ಮ್. ಇನ್ನೊಂದ್ ಸ್ವಲ್ಪ ಮೆತ್ತಗಿತ್ತಂದ್ರ ಇನ್ನೊಂದ್ ಸ್ವಲ್ಪ ಬಿಸಿ ಮಾಡ್ತೀರಿ.
ಹಾನ್ರಿ.
ಹ್ಮ್ ಹ್ಮ್
ಫಸ್ಟ್ ಇದು ತೆಗಿಬಾರ್ದ್ ನಮ್ಗ್ ಗೊತ್ತಿರ್ಲಾರ್ದಾಗನ್ರಿ ಲೇಬರ್ ತಂತಂದ ದಿನಾ ಒಂದ್ ಐದ್ ಐದ್ನೂರ್ ರೂಪಾಯಿ ಕೊಟ್ಟು ಒಂದ್ ಗಂಗಳಕಾರು ಐದ್ನೂರ್ ರೂಪಾಯಿ ಕೊಟ್ಟು ತಂದ್ ಹಚ್ತಿದ್ವಿ.
ಹಾಂ ರೀ.
ಎರಡ್ ಗಂಗಳ ತಂದ್ರು ಅವ್ರ ಐದ್ನೂರ್ ರೂಪಾಯಿ ಕೊಡಬೇಕ್ರಿ. ನಾವ್ ಅವ್ರನ್ನ ಕರ್ಕೊಂಡ್ ಬರ್ಬೇಕ್ರಿ.
ಹ್ಮ್ ಹ್ಮ್
ಹಿರೇನಂದಿಲಿಂದ ಕರ್ಕೊಂಡ್ ಬರ್ತಿದ್ವಿ. ನಮಗ್ ಮಾಡೋದ್ ಗೊತ್ತಿದ್ದಿದ್ದಿಲ್ರಿ ನಮ್ಮ ಮನಿಯವ್ರಿಗೆ ರೀ.
ಹ್ಮ್
ಈಗ ಏನೈತ್ರಿ ನಮ್ಮ ಮನಿಯೊಳಗ ನಮ್ಮ ಮೈದ್ನನ್ರಿ, ನಮ್ಮ ನಮ್ಮ ಮನಿಯಾರ್ರಿ ಇಬ್ರು ಕೂಡಿ ಅವ್ರ ಸ್ವಂತ ಹೊರಗಿನ ಲೇಬರ್ ತರ್ಲಾರ್ದನ್ರಿ ಒಂದ್ ಹ್ಞೂನ್ರಿ.
ಅವರೇ ಮಾಡ್ತಾರೆ. ಹ್ಮ್ ಹ್ಮ್
ಆಗ ಒಂದ್ ಎಂಟ್ ದಿವ್ಸ ತಗೊಂಡ್ರಿ ಅವ್ರೆಲ್ಲಾ ತಲ್ಯಾಗ ತಗೊಂಡ್ರಿ.
ಹ್ಮ್
ಈಗ ಆದ್ರ ಅವ್ರು ಹಿಡಿತಾರ್ರಿ, ನಾವು ಹಿಡಿತೀವ್ರಿ. ನಾವ್ ಅಕ್ಕ ತಂಗಿಯರಾದ್ರ ಒಂದ್ ಟೈಮ್ ಎಲ್ಲೇ ಹೊರಗ್ ಹೋದ್ರುನ್ರಿ ಒಬ್ರಿದ್ರ ಸಾಕ್ರಿ.
ಹ್ಮ್ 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 ಹ್ಮ್
ನಾವ್ ತಗದ್ ಅದನ್ನ ಬೆಲ್ಲ ಇದನ್ ಮಾಡುವಷ್ಟ್ ನಮಗ ದೇವ್ರ ಅದನ್ನ ಕಲಿಸ್ಕೊಟ್ಟಂಗ ಆಗೇತ್ರಿ ನಮ್ಗೀಗ.
ಹ್ಮ್ ಹ್ಮ್ ಹ್ಮ್
ಇದು ಬೆಲ್ಲ ಬಂದ್ ತಕ್ಷಣ ರೀ ಸರ ನಾವ್ ಇದನ್ನ ಹಿಂಗ ಒತ್ತಿ ಬಿಟ್ಟಿವಂದ್ರಿ ಇದ್ ಹಳಿ ಐತ್ರಿ, ಇದಕ್ಕ ಗಾಲಿ ಅದಾವ್ರಿ.
ಹಾಂ ಜಾಕ್ ಸಿಸ್ಟಮ್ ಅದ ನಮ್ಮ?
ಹ್ಞೂನ್ರಿ.
ಹ್ಮ್
ಇದು ಇಲ್ಲಿ ಮಾಟ ಜಕ್ಕೊಂಡ್ ಬರ್ತೇವ್ರಿ.
ಹ್ಮ್ ಹ್ಮ್
ಜಕ್ಕೊಂಬಂದ್ ಇಲ್ಲಿ ತರವಿ ಇಲ್ಲಿ ತ- ತರಿಬ್ರಿ.
ಹ್ಮ್
ಅದ್ರ ಹಾಲ್ ಬಿಚ್ಚತೀವ್ರಿ ನಾವ.
ಹ್ಮ್ ಹ್ಮ್
ಹಾಲ್ ಬಿಚ್ಚಿದಿಂದ ಇಲ್ಲಿ ಸಾನ್ಗಿ ಇಡ್ತೀವ್ರಿ.
ಹ್ಮ್
ಅಲ್ಲೆಲ್ಲಾ ಸೋಸಿದ್ರು ನಾವ್ ಇಲ್ಲಿ ಸಾನ್ಗಿ ಇಟ್ ಮತ್ತ್ ಇಲ್ಲಿ ಸೋಸ್ತೀವ್ರಿ ಅದನ್ನ ಬೆಲ್ಲ.
ಇಲ್ಲಿನೂ ಮತ್ತೊಮ್ಮೆ ಸೋಸ್ತೀರಿ.
ಹ್ಞೂನ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಏನೋ ಒಂದ ಹುಳ ಪಳ ಏನೋ ಬರ್ಲಿ ಬಿಡ್ಲಿ ಎಲ್ಲಾ ಒಟ್ ಸ್ವಚ್ಛ ರೀ ನಮಗ.
ಹ್ಮ್
ಇದು ತ- ಇದನ್ ಮಾಡ್ತೀವ್ರಿ ಅದನ್ನ ಇಲ್ಲಿ ಸ ತೊಳಿತೇವ್ರಿ, ಅದನ್ನ ಸ್ವಚ್ಛ ಮಾಡಿಸ್ತೀವ್ರಿ.
ಹ್ಮ್ ಹ್ಮ್
ಸ್ವಚ್ಛ ಮಾಡಿ ಆ, ಆ, ಬಿಟ್ಟ ತಕ್ಷಣ ಅದನ್ನೆಲ್ಲಾ ಒಂದ್ ಸ್ವಲ್ಪ ತಿಕ್ತಿವ್ರಿ ಬೆಲ್ಲ ರೀ.
ಹ್ಮ್
ತಿಕ್ಕಿರಿ ಆಮೇಲೆ ನಾವ ಒಂದ್ ಕೆಜಿ ರೀ, ಐದ್ ಕೆಜಿವು, ಹತ್ತ್ ಕೆಜಿದು ಮತ್ರಿ ತುಂಬ್ತೀವ್ರಿ.
ಎಲ್ಲ ತುಂಬಿಡ್ತೀರಮ್ಮ? ಹ್ಮ್ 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 ಹ್ಮ್
ಅರ್ಧ ಕೆಜಿ ರೀ ಇಷ್ಟು ತುಂಬ್ತೀವ್ರಿ. ಮತ್ ಬೇಕಂದ್ರು ಪೌಡ್ರು ಮಾಡ್ತೀವ್ರಿ ನಾವು. ಹೇಳಿದ್ರ ಪೌಡ್ರ್ ಅದನ್ನ ಸ್ವಲ್ಪ ತಿಕ್ಬೇಕಾಕತ್ರಿ, ಜಾಸ್ತಿ ಕೆಲ್ಸ ತಗೋತೈತ್ರಿ.
ಪೌಡ್ರ್ ಯಾವ ತರ ಮಾಡ್ತೀರಮ್ಮ? ಹ್ಮ್ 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 ಈಗ
ತಿಕ್ಬೇಕ್ರಿ ಅದನ್ನ ಸ್ವಲ್ಪ. ಅದಕ್ಕ ಒಂದ್ ಸ್ವಲ್ಪ ಅನ್ನ ಏರ್ ತಗೋತೀವ್ರಿ. ಪುಡಿ ಬೇಕಾ ಪೌಡ್ರ್ ಬೇಕಂದ್ರಿ ಅನ್ನ ಏರ್ ತಗೊಂತೀವ್ರಿ.
ಹ್ಮ್ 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 ಹ್ಮ್
ಆ ಅನ್ನ ಏರ್ ತಗೊಂಡ್ರಿ ಅದನ್ನ ತಿಕ್ಕಿ ಸ್ವಲ್ಪ ದಮ್ ಅಂದ್ ಬೇರೆ ತೆಳ್ಳಂದ್ ಬೇರೆ ರೀ. ಮತ್ತ್ ಸಾಣಿಸಿ
ಹ್ಮ್ ಹ್ಮ್ ಕಡೆ ಕಡಕ್ ಮಾಡ್ತೀರಿ.
ಹಾ, ಕಡ್ಯಾಕ್ ಮಾಡ್ತೀವ್ರಿ.
ಹ್ಮ್ ಹ್ಮ್
ಅದ್ರೊಳಗ ದಮ ಮೀಡಿಯಂ ಬೇರೆ ರೀ, ಸಣ್ಣ ಬೇರೆ ರೀ, ಮೊಟ್ಟೆ ಬೇರೆ ರೀ.
ಹ್ಮ್ ಹ್ಮ್
ಹಿಂಗೆಲ್ಲಾ ಒಂದ್ ಮೂರ್ ತರ ವೆರೈಟಿ ಆಕತ್ರಿ ಅದ್ರೊಳಗ ರೀ.
ಅದ್ರೊಳಗೆ ಬೇರೆ ಬೇರೆ ಆಗ್ತದಮ್ಮ.
ಹಾನ್ರಿ. ಈಗ ಒಂದ್ ಮೂರ್ ನಾಕ್ ತರ ನಾಕೈದ್ ತರ ವೆರೈಟಿ ಬರ್ತೈತಿ ನೋಡ್ರಿ ಕಬ್ಬಿನೊಳಗ ರೀ.
ಹ್ಮ್ ಹ್ಮ್ ಹ್ಮ್
ಆದ್ರ ಒಂದೊಂದ್ ರೇಟ್ ಒಂದೊಂದಕ್ಕ ಐತ್ರಿ. ಅದು ಪೌಡ್ರಕ್ ಜಾಸ್ತಿ ಐತ್ರಿ, ಅದ್ ಕೆಲ್ಸಾ ತಗೋತೈತಿ ಅಂತ ಪೌಡ್ರಕ್ ಜಾಸ್ತಿ ಐತ್ರಿ ರೇಟ್ ರೀ.
ಹ್ಮ್ ಹ್ಮ್ ಹಾಂ
ಮತ್ತ್ ಇವ್ ಪೆಂಟಿಗ್ ಬೇರೆ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಈಗ್ರಿ ನಾವ್ ಬೆಲ್ಲ ಮಾಡ್ತೀವ್ರಲ್ಲ ರೀ, ಇದು ಮಾಡಿದ್ದು ಪೌಡ್ರ ಹುಡುಗ್ರಿಗ್ ಚಲೋ ರೀ.
ಹಾಂ ರೀ. ಹಾಂ
ಹಾಲಿಗೆ ಹಾಲ್ನ್ಯಾಗ ಹಾಕಿ ಕುಡ್ಸಾಕ್ರಿ, ಬೆಳಿ ಮಕ್ಳಿಗ್ರಿ.
ಹಾಂ ಹಾಂ
ಸಕ್ರಿ ಒಳಗ್ ಕೆಮಿಕಲ್ಸ್ ಅದು ಹಾಕಿರ್ತಾರ್ರಿ, ಅವೆಲ್ಲಾ ಸರಿ ಆಗಂಗಿಲ್ಲ.
ಹೌದಮ್ಮ.
ಈಗ ನಾವ್ ಬಂದವ್ರಿಗೆ ಅದ್ನ ಹೇಳ್ತೀವ್ರಿ, ನೀವು ಮಕ್ಳಿಗ್ ತಿನಸ್ರಿ ಉಣಸ್ರಿ, ಇದು ಬೆಲ್ಲ ಹಾಲ್ನ್ಯಾಗ ಹಾಕಿ ಕುಡ್ಸ್ರಿ, ಸಕ್ರಿ ಹಾಕ್ಬ್ಯಾಡ್ರಿ ಅಣ್ಣು ಜನಕ್ಕಾಗಿ ಇದು ಓದ್ ಚಾ ಮಾಡಿ ಕುಡಿದಾರು ಬಾಳ ಚಲೋ ಐತಮ್ಮ ಅಂತ ನಮಗ್ ಎಷ್ಟೋ ಜನ ಫೋನ್ ಹಚ್ಚಿ ಹಚ್ಚಿ ಹೇಳ್ಯಾರ್ರಿ.
ಹ್ಮ್ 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 ಹ್ಮ್
ಚಲೋ ಐತ್ರಿ ನಿಮ್ದ, ನಮ್ ಚಾ ಒಟ್ಟ ಒಡಿದಿಲ್ರಿ, ಚಾ ಒಡಿದಿಲ್ರಿ ನಮ್ದೆಲ್ಲಾ ಓದಿದ್ದು ಬೆಲ್ಲ ತಿಂದಿದ್ರಿ.
ಹ್ಮ್ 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 ಹ್ಮ್
ಯಾಕಂದ್ರ ನಾವ್ ಮನಿ ಒಳಗ್ ಹೆಂಗ್ ಅದೀವ್ರಿ, ಈಗ ನಮ್ ಮಕ್ಳಿಗ್ ಇಷ್ಟು ಮಕ್ಳಿಗ್ರಿ ಒಬ್ರಿಗೆ ಒಂದ್ ಜಡ್ಡಿಲ್ಲ ಏನಿಲ್ರಿ. ನಾವ್ ಐದಾರು ವರ್ಷ ದಿನ ಆತ್ರಿ ನಾವ್ ಬೆಲ್ಲದ ಉಪಯೋಗ್ಸಾಕೈತ್ರಿ.
ಹ್ಮ್
ಈಗ ಹೊರಗ್ ಜನ ಬಂದ್ರು ಆತ್ರಿ, ನಾವ್ ಮನಿ ಒಳಗ ಆತ್ರ ಆತ್ರಿ, ಬಟ್ಟ ಬೆಲ್ಲದನ ರೀ ನಾವ್ ಏನ್ ಉಪಯೋಗಿಸಿದ್ರು ರೀ.
ಹ್ಮ್ ಹ್ಮ್
ಹಿಂಗಾಗಿ ನಾಕ್ ಮಂದಿಗ್ ಚಲೋ ಆಗ್ಲಿ ಅನ್ನೋ ನಮ್ಮ ಭಾವನೆಕಾಗಿ ನಮಗ್ ಕೋಟಿ ಗಂಟ್ಲೆ ಗಳಿಸ್ಬೇಕು ಅನ್ನೋದೇನಿಲ್ರಿ.
ಹ್ಮ್
ನಮ್ಮ ಮ ಎಲ್ಲಾರು ಚಂದಾಗಿ ಇರ್ಲಿ, ಅವ್ರ ಆರೋಗ್ಯ ಇರ್ಲಿ ಅಂತ ಹೇಳಿ ನಾವ್ ಎಲ್ಲಾ ಒಟ್ಟರಿ ಆರ್ಗ್ಯಾನಿಕ್ ಇದನ್ ಮಾಡೀವ್ ನೋಡ್ರಿ, ಸಹಯೋಗ ಮಾಡ್ಕೊಂಡ್ರಿ.
ಒಟ್ಟ ನಿಮ್ ಮನಿಗ್ ಹೆಂಗ್ ಬಳಸ್ತಿರೋ ನಿಮ್ ಬಲ್ ತಗೊಂಡ್ ಹೋದವ್ರನು ಹಂಗೆ.
ಅವ್ರು ಹಂಗ ಬೆಳಿಲ್ರಿ, ಅವ್ರು ಚಂದ ಇರ್ಲಿ ತಿನ್ಲಿ, ಅವ್ರಿಗೆ ರುಚಿ ಕೊಡ್ಲಿ ಅಂತೇಳಿ ನಾವ್ ಇದನ್ ಬೌ ಮಾಡೇವ್ರಿ.
ಹ್ಮ್ ಈಗ ನಾಲ್ಕ್ ಮಂದಿಗೆ ಒಳ್ಳೇದಾಯ್ತಂದ್ರ ರೊಕ್ಕ ಕೊಟ್ಟೆ ಕೊಡ್ತಾರಮ್ಮ.
ಹಾನ್ರಿ,
ಆ, ನಿಮ್ಗ ವ್ಯಾಪಾರ ಆಗೇ ಆಗ್ತದ.
ಆ ಕೊಟ್ಟಾರ್ರಿ. ಇಲ್ಲಿ ಯಾಕ್ರಿ ಅಡ್ವಾನ್ಸ್ ಹೇಳ್ತಾರ್ರಿ ನಮ್ಗ್ ಒಂದ್ ಕ್ವಿಂಟಲ್ ಹೇಳಿದಾರ.
ಹ್ಮ್
ಅವ್ರಿಗೆ ಎಷ್ಟ್ ಯಾಕ್ ನಮಗ್ ತ್ರಾಸ ಆದ್ರೂನು ಅವ್ರ ಹೇಳ್ಯಾರಲ್ಲ ನಾವ್ ಮಾಡ್ಕೊಡ್ಬೇಕು ಅನ್ನೋದ್ ನಮಗೂ ಮನ್ಸಿಗೆ ರೀ ಇದಾಕತ್ರಿ. ಒಯ್ತಾರ್ರಿ ಎಲ್ಲಾ ಕಡೆ ಪಾರ್ಸಲ್ ಹೋಗೇತ್ರಿ ಈಗ.
ಹ್ಮ್
ಈಗೆಲ್ಲಾ ಫಸ್ಟ್ ನಮ್ಗ್ ಗೊತ್ತಿಲ್ಲ ನನ್ನ ಮುರುಗಡ್ ಸರ್ ಅದು ಫೋನ್ ಹಚ್ಚಿ ಹಿಂಗ್ರಿ ನೀವ್ ಮಾಡ್ರಿ ಚಲೋ ಆಗೇತ್ರಿ, ಬಾಳ ಸಕ್ಸಸ್ ಆಗೇತ್ ನಿಮ್ ಬೆಲ್ರಿ, ನಾವ್ ಆ ಕಡೆ ಈ ಕಡೆ ಕಳಿಸ್ತೀವಿ ಅಂತ ಹೇಳಿ ಮುರುಗಡ್ ಸರ್ ನಮ್ಗೆಲ್ಲಾ ಮೊದ್ಲ ಹೇಳ್ಕೊಟ್ರಿ ಅವ್ರು.
ಹ್ಮ್ ಕಾಮತ್ ಸರ್.
ಹಾ, ಕಮತ್ ಸರ್ ರೀ. ಅವ್ರ ನಮಗ ಆ ಕಡೆ ಈ ಕಡೆ ಕಳ್ಸುದು ಗೊತ್ತಿದ್ದಿದ್ದಿಲ್ರಿ.
ಹ್ಮ್
ಇವ್ರ ಇಲ್ರಿ ಗೌಡ್ರ ಇಲ್ಲಿ ಕಳ್ಸುನ್ರಿ ಅಮ್ಮ, ಇಲ್ಲಿ ಕಳ್ಸ್ರಿ ನೀವ್ ಪ್ಯಾಕ್ ಮಾಡ್ರತೆ. ಒಂದ್ಸಲ ಅವ್ರ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ತಮ್ ತಮ್ ಬೇಕಾದ ಜನಗಳಿಗೆ ಪರಿಚಯ ಮಾಡ್ಕೊಟ್ರಿ. ಅವ್ರ ಬೇಕಾದ ಜನಗಳೆಲ್ಲ ಮತ್ ಫೋನ್ ನಂಬರ್ ತಗೊಂಡ್ರಿ, ಅವ್ರೆಲ್ಲಾ ಕಾಂಟ್ಯಾಕ್ಟ್ ಮಾಡಿ ನಮ್ಗ್ ಫೋನ್ ಹಚ್ಚಿರಿ, ಬೆಲ್ಲ ತರ್ಸ್ಕೊಳಕತ್ತಿದ್ರಿ. ಈಗ ಎಲ್ಲಾ ಕಡೆ ಎಲ್ಲಾ ಮತ್ ಪಾರ್ಸಲ್ ಹೊಂಟ್ರಿ ಒಬ್ರಕೊಬ್ರಿ.
ಹ್ಮ್
ಅದ ಅವ್ರ ರೊಕ್ಕ ಕೊಟ್ಟಿದ್ದು ನಮ್ಮ ಹತ್ರ ಉಳಿದಿಲ್ರಿ ಅವ್ರ. ಅದ ನಮ್ ಬೆಲ್ಲ ತಿಂದಿದ್ದವ್ರಿಗೆ ರುಚಿ ಇರ್ತತ್ರಿಲ್ಲ, ಇಂತಾರ್ ಗೌಡ್ರ ಬೆಲ್ಲ ತಿಂದಾರಪ್ಪ ನಮ್ದ, ನಾವ್ ಗೌಡ್ರ ಬೆಲ್ಲ ಬಾಳ್ ಚಲೋ ಐತಿ ಅವ್ರದ ತರ್ಸ್ಬೇಕ ಅನ್ನುವಂತದ್ ಅವ್ರ ಅಭಿಮಾನ ಹುಟ್ಟಿ ಅವ್ರು ಬರ್ಬೇಕ್ರಿ ನಮ್ಮಲ್ಲಿ. ತಾವ್ ಬರಾಕ್ ಹತ್ಯಾರಿ ಈಗ್ರಿ, ಇನ್ನೂ ಇಷ್ಟ ಬರ್ಲಿ ಅಂತ ನಾ ಹೇಳ್ತೀವ್ರಿ. ಸ್ವಚ್ಛ ಮಾಡ್ತೀವ್ರಿ ನಾವ್ ಒಟ್ಟ ಎಲ್ಲಾ ಸ್ವಚ್ಛ ಐತ್ರಿ ನಮ್ದು.
ಹ್ಮ್
ಯಾವ್ದು ಏನು ಕೆಮಿಕಲ್ಸ್ ಇಲ್ರಿ, ನಾವ್ ಎಲ್ಲಿ ಏನು ಸ್ವಚ್ಛ ಇಟ್ಟಿಲ್ರಿ. ಹೊರಗ್ ಒಳಗೆ ಬರ್ಬೇಕಾದ್ರ ನಾವ್ ಎಲ್ಲಾ ಸ್ವಚ್ಛ ಮಾಡ್ಕೊಂಡ್ ಒಳಗ ಬೆಳಗ್ಗೆ ಎದ್ದ್ ಇಲ್ಲಿ ಎಲ್ಲಾ ಇದನ್ ಮಾಡ್ಕೊಂಡನ ನಾವ್ ಒಳಗ ಬರ್ತೀವ್ರಿ. ಗಾಣ ಚಾಲ್ ಮಾಡ್ಬೇಕ, ಎಲ್ಲಾ ಸ್ವಚ್ಛ ಮಾಡಿ ಜಳಕ ಪಳಕ ಪೂಜೆ ಮಾಡ್ಕೊಂಡ್ರಿ ಎಲ್ಲಾ ಸ್ವಚ್ಛ ಮಾಡ್ರಿ ಬರ್ತೀವಿ. ನಮಗ ಒಂದ್ ದೇವ್ರ ಮನಿ ಇದ್ದಂಗ ಆಗೇತ್ರಿ ಅದ. ಎಂದ್ ಗಾಣ ಹಾಕಿರ್ಲ ನಮ್ಗ ಅದೊಂದ್ ದೇವ್ರ ಲಕ್ಷ್ಮಿ ಕುಂತಂಗ ಆಗ್ಬಿಟ್ಟಾಳ್ರಿ ನಮ್ಮ ಮನಿ ಒಳಗ್ರಿ.
ಅದ್ ನಮ್ಗ ಅಷ್ಟ್ ವಿಶ್ವಾಸ ಕುಂತ್ ಬಿಟ್ಟೈತ್ರಿ. ನಮ್ ಗಾಣದ ಮನಿ ಅಂದ್ರ ಒಂದ್ ದೇವ್ರ ಬಂದ ಇಳ್ದಂಗ ಆಗ್ಬಿಟ್ಟೈತ್ರಿ ನಮ್ಗ.
ಹ್ಮ್ ಹ್ಮ್. ಈಗ ನಿಮ್ ಮನ್ಯಾಗೆ ಗಾಣ ತಯಾರ್ ಮಾಡ್ತೀರಿ, ಬೆಲ್ಲ ತಯಾರ್ ಮಾಡ್ತೀರಿ, ನಿಮ್ಗೆ ಹೆಂಗ ಅನ್ಸ್ತದಮ್ಮ?
ಚಲೋ ಅನಸ್ತೈತ್ರಿ, ಖುಷಿ ಅನಸ್ತೈತ್ರಿ. ನಾವು ಎಲ್ಲಾರು ಕೂಡೆ ಮಾಡ್ತೀವ್ರಿ.
ಹ್ಮ್.
ನಾವಾತು, ನಮ್ ಹುಡುಗುರಾತು, ನಮ್ ಮನಿಯವ್ರಾತ್ರಿ, ನಮ್ ಮಾಮಾರಾತ್ರಿ, ಎಲ್ಲಾರು ಕೂಡೆ ಮಾಡ್ತೇವ್ರಿ.
ಅದೇ.
ಬ್ಯಾಸ್ರ ಅನ್ಸಂಗೆ ಇಲ್ರಿ.
ಹ್ಮ್.
ಎಲ್ಲಾರು ಕೂಡ್ ಮಾಡಾಕತ್ರಿ ಬ್ಯಾಸ್ರ ಅನ್ಸಂಗೆ ಇಲ್ರಿ.
ಒಟ್ಟ ಆ, ಖುಷಿ ಅದಮ್ಮ.
ಹಾ, ಖುಷಿ ಐತ್ರಿ.
ಹ್ಮ್ ಹ್ಮ್.
ಇವ್ರ ನಮ್ಮ ಆಯಿಯರ್ರಿ.
ಹಾ.
ಇವ್ರ ಪುಣ್ಯದಿತ್ರನ ರೀ ನಾವ್ ಇಷ್ಟೆಲ್ಲಾ ಮಾಡಾಕತ್ತೀವ್ರಿ. ಅವ್ರು ಎಲ್ಲಿ ಮತ್ತೊಬ್ರಲ್ಲಿ ಹೋಗ್ಬೇಡ್ರಿ, ಮಾಡ್ಬೇಡ್ರಿ, ನಮ್ಮಲ್ಲೇ ಇದ್ದ ನಮ್ದ ಮಾಡ್ಕೊಂಡ ನಮ್ಮಲ್ಲೇ ಇರ್ ಅಂತೇಳಿ ಕಲ್ಸ್ಯಾರಿ. ಇವ್ರದ ಹಿರಿಯರ್ದ ಪುಣ್ಯ ರೀ.
ಹ್ಮ್ ಹ್ಮ್ ಹ್ಮ್. ಆ, ನಮಸ್ಕಾರಮ್ಮ, ನಿಮ್ಮ ಹೆಸ್ರೇನಮ್ಮ?
ನಮಸ್ಕಾರ ರೀ, ನನ್ನ ಹೆಸರು ದೀಪಾ ರವಿಕುಮಾರ್ ಗೌಡರ್ ರೀ.
ಹ್ಮ್ ಹ್ಮ್.
ಊರು ಚಿಕ್ಕನಂದಿ ರೀ, ತಾಲೂಕ್ ಗೋಕಾಕ್, ಜಿಲ್ಲಾ ಬೆಳಗಾವ್ ರೀ.
ಹಾ ಹ್ಮ್. ಈಗ ನಿಮ್ ಮನೆಯವರೆಲ್ಲ ಸಾವಯವದಾಗೆ ಆ, ಬೆಳಿತಾರ ಮತ್ತ ಬೆಲ್ಲನು ತಯಾರ್ ಮಾಡ್ಲಕತ್ತಾರ. ಆ, ನಿಮ್ಗೆ ಹೆಂಗ ಅನ್ಸ್ತದ?
ಹೌದು.
ನೀವು ಯಾವ ತರ ಸಪೋರ್ಟ್ ಮಾಡ್ತೀರಿ?
ಬಾಳ ಖುಷಿ ಅನಸ್ತೈತ್ರಿ ಸರ್ ನಮಗ್ರಿ. ಆ, ಯಾಕಂದ್ರ ಹೊರಗಿಂದ ತಗೊಂಡ್ ಬಂದ್ ತಿಂದ ಹಲವಾರು ರೋಗಗಳನ್ನ ತರಿಸ್ಕೊಳ್ಳೋಕಿನ್ನ ಮನೆಯಲ್ಲೇ ತಯಾರ್ ಮಾಡಿ ಆ ಹೆಲ್ದಿ ಫುಡ್ ತಿನ್ನೋದ ಒಂದ್ ಬೆಸ್ಟ್ ಅಂತ ಅನಸ್ತೈತ್ರಿ.
ನೀವು ತಿನ್ನೋದಲ್ದೆ ನಾಲ್ಕು ಜನಕ್ಕೂ ಕೊಡ್ಬೋದು.
ನಾಕ್ ಜನಕ್ಕೂ ತಿನ್ನಿಸ್ಬೇಕಂತೇಳಿ ನಮ್ಮ ಆಸೆ ರೀ. ನಾವು ಸಣ್ಣಾಗಿರ್ದಾಗಿಂದ ಆದ್ರೂ ರೀ ಆಲ್ಮೋಸ್ಟ್ ಎಲ್ಲಾ ವಸ್ತುಗಳ್ನು ನಾವ್ ಮನೆಯಲ್ಲೇ ತಯಾರ್ ಮಾಡಾಕ ಟ್ರೈ ಮಾಡ್ತೇವ್ರಿ.
ಹ್ಮ್.
ಎಣ್ಣೆ, ಆ, ಬೆಲ್ಲ, ಆ ಉಪ್ಪಿನಕಾಯಿ ಈ ರೀತಿ ಹಲವಾರು ವಸ್ತುಗಳನ್ನ ನಾವ್ ಮನೆಯಲ್ಲೇ ತಯಾರ್ ಮಾಡ್ತೀವಿ. ಹೂವು, ಕಾಯಿಪಲ್ಲೆ ಏನೇ ಇದ್ರು ನಾವು ತೋಟದಲ್ಲೇ ಬೆಳೆದಿದ್ದನ್ನ ತಿಂತೀವಿ.
ಸಾವಯವ.
ಅಮ್ ಹೊರಗಡೆಯಿಂದ ನಾವು ಏನು ತಗೊಂಡ್ ಬಂದು ಅಡಿಗೆಗೆ ಅದು ಉಪಯೋಗ್ಸಲ್ಲ ರೀ. ಹ್ಮ್ ನಮ್ ಮನೆಯಲ್ಲಿ ಈ ರೀತಿ ಇರೋದ್ರಿಂದ ಬಾಳ ಖುಷಿ ಅನಸ್ತೈತ್ರಿ ನಮಗ್ರಿ. ಇಂದ ಸಣ್ಣಾಗಿ ನಾವ್ ಸಣ್ಣಾಗಿರ್ತಾಗಿಂದ ಆದ್ರೂ ರೀ ನಮ್ ಮಮ್ಮಿಯರ್ ಆಗ್ಬೋದ್ರಿ, ಆಂಟಿ, ಕಾಕಾ, ಪಪ್ಪ ಎಲ್ಲಾರು ರೀ ನಮ್ಗ ಇದೊಂದ್ ಇನ್ಸ್ಪಿರೇಷನ್ ಅಂತ ಅನಸ್ತೈತ್ರಿ. ಬಾಳ್ ಖುಷಿ ಅನಸ್ತೈತ್ರಿ ಅವ್ರ ಈ ಟೈಪ್ ಮಾಡೋದ್ರಿ. ಅವ್ರಿಗ್ ನಾವು ಹೆಲ್ಪ್ ಮಾಡ್ತೇವ್ರಿ. ನಾವು ಬೆಳಿಗ್ಗೆ ಸ್ಕೂಲಿಗ್ ಹೋಗಿ ಬಂದ್ ಮಾಡ್ತೇವ್ರಿ, ಸ್ಕೂಲಿಗ್ ಹೋಗುತನ ಮಾಡ್ತೇವ್ರಿ. ಅವ್ರಿಗೂ ನಾವ್ ಈ ರೀತಿ ಸಪೋರ್ಟ್ ಮಾಡ್ತೇವ್ರಿ, ನಮ್ ಕೈಯಲ್ಲಿ ಎಷ್ಟ್ ಆಗ್ತೈತಿ ಅಷ್ಟ್ರಿ. ರೀ ನಾವು ಆಲ್ಮೋಸ್ಟ್ ಎಲ್ಲಾ ವಸ್ತುಗಳನ್ನು ನಾವು ಅಡಿಗೆಗ್ ಬಳಸೋದಾಗ್ಬೋದ್ರಿ, ಆ ಯಾವ್ದೋ ಒಂದ್ ವಸ್ತುಗಳನ್ನ ನಾವ್ ಮನೆಯಲ್ಲೇ ತಯಾರಿಸ್ಕೊಳ್ತೇವ್ರಿ. ಕಾಳು ಕಡಿಗಳ್ನು ನಾವು ಹೊಲದಲ್ಲೇ ಬೆಳಿತೇವ್ರಿ. ಏನು ನಾವು ಹೊರಗಡೆಯಿಂದ ತಗೊಂಡ್ ಬಂದು ಆ ಬಳಸೋದೇ ಇಲ್ರಿ. ನಾವ್ ಸಾ ಎಲ್ಲಾ ಪ್ರತಿಯೊಂದ್ ವಸ್ತುನು ಸಾವಯವದಲ್ಲೇ ಬೆಳಿತೇವ್ರಿ. ನಾವ್ ತಿನ್ನೋದಲ್ದರಿ ನಮ್ಮಿಂದ ನಾಕ್ ಜನ ತಿನ್ಲಿ, ಆರೋಗ್ಯಕರವಾಗಿರ್ಲಿ ಅಂತೇಳಿ ಅನ್ನೋದ ನಮ್ಮ ಆಸೆ ರೀ. ನಾವು ಕಾಳು ಕಡಿಗಳಾಗಿರ್ಬೋದ್ರಿ, ಕಾಯಿಪಲ್ಲೆ, ಈ ಆ ಬೆ- ಮನೆಯಲ್ಲೇ ಆ ದನ ಕರುಗಳು ಅದಾವ್ರಿ, ಅದ್ರಿಂದ ಹಾಲ್ ತಗೋತೇವ್ರಿ. ಹಾಲು, ಮೊಸರು, ಹಾಲಿನ ಉತ್ಪನ್ನಗಳನ್ನ ಎಲ್ಲಾನು ನಾವ್ ಮನೆಯಲ್ಲೇ ತಯಾರ್ ಮಾಡ್ತೇವ್ರಿ. ಆ ಬೇಕಂದ್ರೆ ಹೊರಗಿನ ಜನಕ್ಕೂ ನಾವು ಸಪ್ಲೈ ಮಾಡ್ತೇವ್ರಿ. ಅವ್ರು ತಿಂದು ಆರೋಗ್ಯಕರವಾಗಿ ಇರ್ಲಿ ಅನ್ನೋದೇ ನಮ್ಮ ಆಸೆ ರೀ.
ನಾವು ಯಾವುದೇ ರೀತಿಯ ಕೆಮಿಕಲ್ ಅನ್ನ ಹೊಲಗಳಿಗಾಗ್ಲಿ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ನ ಉತ್ಪಾದನೆ ಮಾಡುವಾಗ್ಲಿ ಯಾವಾಗ್ಲೂ ಬಳಸೋದೇ ಇಲ್ರಿ. ಆ ಇದೊಂದ್ ಬಾಳ್ ಖುಷಿ ವಿಷಯ ರೀ ನಮಗ್ರಿ.
ಓಕೆ ಅಮ್ಮ. ಈಗ ಬೆಲ್ಲ ಒಂದ್ ಕೆಜಿ ಬೆಲ್ಲಕ್ಕೆ ಏನ್ ರೇಟ್ ಆದ್ರಿ? ಮತ್ತೆ ಯಾರಾದ್ರೂ ಬೇಕಂದ್ರೆ ಯಾವ ತರ ಕಳ್ಸ್ಕೊಡ್ತೀರಿ?
ಇದು ಒಂದ್ ಕೆಜಿ ಬೆಲ್ಲ ರೀ ಅರವತ್ತೈದ್ ರೂಪಾಯಿ ಕೆಜಿ ಕೊಡ್ತೇವ್ರಿ.
ಹ್ಮ್.
ಆ ಇದ ಐದ್ ಒಂದ್ ಕೆಜಿದ್ ಐತ್ರಿ, ಐದ್ ಕೆಜಿದ್ ಐತ್ರಿ, ಹತ್ತ್ ಕೆಜಿದ್ ಐತ್ರಿ.
ಬಲ್ಕ್ ಆಗಿ ತಗೊಂಡ್ರೆ ಹೆಂಗ್ ಕೊಡ್ತೀರಮ್ಮ?
ಆ ರೇಟ್ ಕಡ್ಮಿ ಮಾಡ್ತೇವ್ರಿ ನಾವ್ರಿ. ಅವ್ರ್ ತಗೊಳುದ್ರ ಮ್ಯಾಲೆ ಡಿಪೆಂಡ್ ಆಗಿರ್ತೈತ್ರಿ ಅದ್ರಿ. ಅದ್ರೊಳಗ ಬೆಲ್ಲದ್ರೊಳಗ ವೆರೈಟಿ ಬಾಳ್ ಅದಾವ್ರಿ ಮತ್ರಿ. ಅದ
ಬೆಲ್ಲದಾಗ ಯಾವ್ಯಾವ ವೆರೈಟಿ ಅದಾವಮ್ಮ?
ಇದ ಕೆಜಿ ಬೆಲ್ಲ ಸಿಗ್ತಾವ್ರಿ, ಮತ್ತ ಪುಡಿ ಬೆಲ್ಲ ಸಿಗ್ತಾವ್ರಿ.
ಹ್ಮ್.
ಈ ರೀತಿ ಪುಡಿ ಬೆಲ್ಲ ಸಿಗ್ತೈತ್ರಿ ನಮ್ಮಲ್ರಿ.
ಹ್ಮ್.
ಇದ್ರಲ್ಲೇ ಮೂರಿಂದ ನಾಕ್ ಟೈಪ್ ಆಗ್ತೈತ್ರಿ.
ಹ್ಮ್ ಹ್ಮ್.
ಆ ನೂರಾ ಹತ್ತ್ ರೂಪಾಯಿ ಕೆಜಿ ರೀ, ಆ ನೂರ್ ರೂಪಾಯಿ ಕೆಜಿ ರೀ, ತೊಂಬತ್ತ್ ರೂಪಾಯಿ ಕೆಜಿ ರೀ, ಹಿಂಗ್ ಸಿಗ್ತೈತ್ರಿ ಅದ್ರಿ.
ಏ ಸಣ್ಣ ದಪ್ಪ ದ- ಅದಕ್ಕಿಂತ ದಪ್ಪ ಈ ತರ?
ಹಾ ರೀ, ಹಾ ಮೂರ್ ಟೈಪ್ ಸಿಗ್ತೈತ್ರಿ ಅದ್ ನಮ್ಮಲ್ರಿ.
ಹ್ಮ್. ಹ್ಮ್ ಹ್ಮ್.
ಮತ್ತ ಇವು ಪೆಂಟಿ ಬೆಲ್ಲ ಬೇಕಂದ್ರ ರೀ ಇವ ಅರವತ್ತೈದ್ ರೂಪಾಯಿ ಕೆಜಿ ಬೀಳ್ತೈತ್ರಿ. ಮತ್ತೆ ಜಾಸ್ತಿ ಪ್ರಮಾಣದೊಳಗ್ ಏನಾರ ತಗೊಂಡ್ರಂದ್ರ ರೀ ನಾವ ಸ್ವಲ್ಪ ಐದ್ ಹತ್ತ್ ರೂಪಾಯಿ ಕಡಿಮೆ ಮಾಡಿ ಆ ಕೊಡ್ತೇವ್ರಿ.
ಹ್ಮ್, ಈಗ
ರೇಟ್ ಒಳಗ್ ಏನು ನಾವು ಹೆಚ್ಚು ಕಡ್ಮಿ ಮಾಡೋದಿಲ್ರಿ.
ಹ್ಮ್.
ರೈತರಿಗೆ ಸಮಾಧಾನಕರವಾಗಿ ಆಗುವಂತ ಬೆಲೆಯಲ್ಲೇ ನಾವು ಕೊಡ್ತೇವ್ರಿ ಎಲ್ಲಾರ್ಗು ರೀ. ಅಷ್ಟಲ್ದೆ ನಾವು ಈ ಬೆಲ್ಲವನ್ನ ಕೃಷಿಗೂ ಬಳಸೋದಕ್ಕೆ ಕೊಡ್ತೇವ್ರಿ. ಅದು ಐವತ್ ರೂಪಾಯಿ ಕೆಜಿ ದಂಗ ಕೊಡ್ತೇವ್ರಿ.
ಹ್ಮ್ ಹ್ಮ್.
ನಮ್ಮಲ್ಲಿ ರೀ ಬೆಲ್ಲ ಅಷ್ಟೇ ಅಲ್ದ ರೀ ಕಾಕ್ವಿ, ಕೊಬ್ಬರಿ ಎಣ್ಣೆ, ಉಪ್ಪಿನಕಾಯಿ, ಹೂವಿನ ಹಾರಗಳು, ತೆಂಗಿನಕಾಯಿ, ಕಾಯಿ ಪಲ್ಯ ಈ ರೀತಿ ಹಲವಾರು ವಸ್ತುಗಳು ಸಿಗ್ತಾವ್ರಿ. ಉತ್ತಮ ಬೆಲೆಯಲ್ಲೇ ನಾವು ಇವುಗಳನ್ನೆಲ್ಲಾ ಮಾರಾಟ ಮಾಡ್ತೇವ್ರಿ. ಅದರಿಂದ ನಮಗೂ ಬಾಳ ಒಳ್ಳೇದಾಗೈತ್ರಿ. ಮತ್ತ ನಮ್ಮಿಂದ ನಾಕ್ ಜನಕ್ ಒಳ್ಳೇದು ಆಗ್ತಾ ಇದೆ ರೀ ಅಂತ ನಾವ್ ಭಾವಿಸಿದೇವ್ರಿ. ಆ ರೈತ್ರು ಇಂತ ಬೆಳೆಗಳನ್ನ ಇನ್ನಷ್ಟು ಬೆಳಿಲಿ, ಕೆಮಿಕಲ್ ಅನ್ನ ಬಳಸೋದ್ರಿಂದ ಈಗ ಮೊದಲಿನ ಜನಗಳೆಲ್ಲಾ ಗಟ್ಟಿ ಮುಟ್ಟಿಯಾಗಿರ್ತಿದ್ರಿ. ಆದ್ರೆ ಈಗ್ರಿ ನಲವತ್ ವಯಸ್ಸ್ ಕನ್ಗುಡಿದ ಬಿ ಪಿ, ಶುಗರ್ ಅಂತ ಹಲವಾರು ರೋಗಗಳನ್ನ ತಗೊಂಡ್ರಿ ಕೆಮಿಕಲ್ ಇಂದ ಈ ರೀತಿ ರೋಗಗಳನ್ನ ತಗೊಳ್ತಿದ್ದಾರ್ರಿ. ಅದನ್ನ ಬಿಟ್ಟು ಸಾವಯವ ಕೃಷಿಯನ್ನ ಅಳವಡಿಸ್ಕೊಳ್ಳೋದ್ರಿಂದ ರೀ ಮನುಷ್ಯ ದೀರ್ಘಕಾಲವಾಗಿ ಬದುಕಲು ಸಹಾಯವಾಗ್ತೈತ್ರಿ ಇದ್ರಿ. ಮತ್ತ ಹೆಲ್ತಿಗೂ ಬಾಳ ಬಾಳ್ ಗಟ್ಟಿ ಮುಟ್ಟಾಗಿ ಇರುವಂತೆ ಸಹಾಯ ಮಾಡ್ತೈತ್ರಿ.
ಈಗ ಯಾವುದೇ ಒಂದೇ ವಾಣಿಜ್ಯ ಬೆಳೆ ಬದಲು ಮನಿಗ್ ಬೇಕಾದಂತ ತರಕಾರಿ ಆಗ್ಲಿ, ಕಾಳು ಕಡೆ ಆಗ್ಲಿ, ಇಂಥವನ್ನೆಲ್ಲ ಬೆಳ್ಕೊಂಡು ಮೊದಲು ತಾವು ತಿಂದು ಜಾಸ್ತಿ ಆದ್ರೆ ಮಾರಾಟ ಮಾಡಿ ಅದರಿಂದ ಆದಾಯ ಪಡಿಬೋದು.
ಹೌದ್ರಿ, ನಾವ್ ಆ ರೀತಿನೂ ಮಾಡ್ತೇವ್ರಿ. ಜಾಸ್ತಿ ಆಯ್ತಂದ್ರ ಅದ್ ಮಾರಾಟನೂ ಮಾಡ್ತೇವ್ರಿ. ಸಂತೆಗಳಿಗೂ ಹೋಗ್ತಾರ್ರಿ ನಮ್ಮಲ್ಲೇ ರೀ. ಇಲ್ಲಿ ನಮ್ ಊರಾಗೂ ಸಂತೆ ಆಗ್ತೈತ್ರಿ, ಗೋಕಾಕ್ ರೀ. ಈ ರೀತಿ ಸಮೀಪ ಇರುವಂತ ಹಳ್ಳಿಗಳಾಗ್ಬೋದ್ರಿ, ಸಿಟಿಗಳಾಗ್ಬೋದ್ರಿ, ಅಲ್ಲೆಲ್ಲಾ ಹೋಗಿ ವ್ಯಾಪಾರವನ್ನ ಮಾಡ್ತಾರ್ರಿ. ರೈತರಿಗೆ ಇದರಿಂದ ಅನುಕೂಲಕರವಾಗ್ಲಿ, ನಮ್ಮಿಂದ ಇನ್ನೂ ನಾಲ್ಕ್ ಜನ ರೈತರು ಕಲೀಲಿ ಅನ್ನೋದೇ ನಮ್ಮ ಆಸೆ ರೀ. ಇನ್ನೊಂದು ಸಂತೋಷದ ವಿಷಯ ಏನಂದ್ರ ರೀ, ನಾವು ರೀ ಬೆಲ್ಲವನ್ನ ಕರ್ನಾಟಕ ಅಷ್ಟೇ ಅಲ್ದ ಭಾರತ ಅಷ್ಟೇ ಅಲ್ದೆ ನಾವು ಔಟ್ ಆಫ್ ಕಂಟ್ರಿಗೂ ನಾವು ಸಪ್ಲೈ ಮಾಡ್ತಾ ಇದ್ದೀವ್ರಿ.
ಯಾವ ತರಮ್ಮ?
ನಮ್ ಅಲ್ಲಿ ನಮ್ಮ ರಿಲೇಷನ್ಸು, ಫ್ರೆಂಡ್ಸು, ಕೊಲೀಗ್ಸು ಇದ್ದಾರ್ರಿ. ಅವ್ರ ಮೂಲಕ ನಾವು ಸಪ್ಲೈ ಮಾಡ್ತೇವ್ರಿ. ಅವ್ರಿಗೂ ತುಂಬಾ ಲೈಕ್ ಆಗೇತ್ರಿ ಇದ್ರಿ. ಅವ್ರ ಅವ್ರ ಫ್ರೆಂಡ್ಸ್ ಇದ್ದವ್ರಿಗ್ರಿ, ಅವ್ರ ರಿಲೇಷನ್ಕ್ರಿ ಹಂಗ ಸಪ್ಲೈ ಮಾಡೋದ್ರಿಂದ ಅಲ್ಲಿ ಜನಗಳಿಗೂ ತುಂಬಾ ಇಷ್ಟ ಆಗೇತ್ರಿ. ಅದೊಂದು ನಮಗ್ ಬಾಳ್ ಖುಷಿ ವಿಷಯ ಅಂತ ಹೇಳ್ಬೋದ್ರಿ. ಈಗ example Canada, Australia, America, Dubai ಅಂತ ದೇಶಗಳಿಗೆ ನಾವು ಸಪ್ಲೈ ಮಾಡಿದೇವ್ರಿ. ಅಲ್ಲೆಲ್ಲಾ ನಮ್ ಫ್ರೆಂಡ್ಸು, ಕೊಲೀಗ್ಸು, ರಿಲೇಷನ್ಸು ಎಲ್ಲಾ ಇದಾರ್ರಿ. ನಮ್ಗ ಅಲ್ಲಿ ಕಳ್ಸೋದು ತುಂಬಾ ಖುಷಿ ಅನಸ್ತೈತ್ರಿ. ನಮ್ಮ ಹ- ಒಂದ್ ಹಳ್ಳಿಯಲ್ಲಿ ಬೆಳೆದಂತ ಕಬ್ಬಿನಿಂದ ತಯಾರ್ ಮಾಡಿದಂತ ಪ್ಯೂರ್ ಬೆಲ್ಲವನ್ನ ವಿದೇಶಕ್ಕೂ ಸಪ್ಲೈ ಮಾಡ್ತಿದೀವಲ್ಲ ಅನ್ನೋ ಒಂದು ಹೆಮ್ಮೆ ಇದೆ ರೀ ನಮಗ್ರಿ. ಅದ್ರಿಂದ ವಿದೇಶದವರು ನಮ್ಮನ್ನ ನೋಡಿ ಖುಷಿ ಪಡ್ತಿದಾರಲ್ಲ ಅನ್ನೋದು ಒಂದು ತುಂಬಾ ಸಂತೋಷದ ವಿಷಯ ಅಂತ ನಾವ್ ಹೇಳ್ಬೋದ್ರಿ. ನಾವು ಇದನ್ನ ವಿಷ ಮುಕ್ತವಾಗಿ ತಯಾರಿಸೋದ್ರಿಂದ ರೀ, ಇವನ್ನ ನಾವು ಶಾರ್ಟ್ ವಿಡಿಯೋಸ್ ಮಾಡ್ರಿ ನಾವು ರಿಲೇಷನ್ಸ್ಗೂ ಫ್ರೆಂಡ್ಸ್ಗೂ ಈ ರೀತಿ ಸೆಂಡ್ ಮಾಡ್ತಿದ್ದೇವ್ರಿ. ಅವ್ರ ಅದನ್ನ ಬಾಳ್ ಇಷ್ಟಪಟ್ಟ ಈ ಬೆಲ್ಲವನ್ನ ಆ, ನಮಗ ಫೋನ್ ಮುಖಾಂತರ ಕೇಳ್ತಾರ್ರಿ. ನಾವು ಅವ್ರಿಗೆ ಯಾವ ರೀತಿ ಅನುಕೂಲ ಆಗ್ತೈತಲ್ರಿ ಆ ರೀತಿ ಅವ್ರಿಗೆ ನಾವು ಕಳ್ಸಾಕ್ ಟ್ರೈ ಮಾಡ್ತೇವ್ರಿ. ಮತ್ ನಾವು ವಿದೇಶ ಕಳ್ಸೋದ್ರಿಂದ ರೀ ಇಲ್ಲಿ ರೇಟ್ಕ ವಿದೇಶದ ರೇಟ್ಕ್ ರೀ ಬಾಳ ಡಿಫ್ರೆನ್ಸ್ ಐತ್ರಿ. ಇಲ್ಲಿ ನಾವು ಅರವತ್ತೈದ್ ರೂಪಾಯಿ ಕೆಜಿ ಕೊಟ್ವಿ ಅಂದ್ರ ರೀ ಅಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಕೆಜಿ, ಮುನ್ನೂರ್ ರೂಪಾಯಿ ಕೆಜಿ ಅದು ಬೆಲ್ಲವನ್ನ ಮಾರಾಟ ಮಾಡ್ತಾರ್ರಿ. ಅದು ಒಂದು ತುಂಬಾ ಖುಷಿ ವಿಷಯ ಅಂತ ಹೇಳ್ಬೋದ್ರಿ ನಾವ್ರಿ.
ಓಕೆ, ನೋಡಿದ್ರಲ್ಲ ರೈತ ಬಾಂಧವ್ರೆ, ಆ, ಒಂದು ವಿಶೇಷವಾದ ಕುಟುಂಬ ಅಂತಾನೆ ಹೇಳ್ಬೋದು. ಎಲ್ರು ಆ ಅಣ್ಣ ತಮ್ಮರು ಎಲ್ರು ಒಟ್ಟಿಗೆ ಇದ್ದು ಕುಟುಂಬದವರೆಲ್ಲ ಸೇರ್ಕೊಂಡು ಆ, ಉತ್ತಮವಾದಂತ ಸಾವಯವದಲ್ಲಿ ಕಬ್ಬನ್ನ ಬೆಳೆದು ಸಾವಯವ ಬೆಲ್ಲನ ತಯಾರು ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿ ತಯಾರು ಮಾಡ್ತಾರೆ, ಅದು ಅದಕ್ಕೆ ಏನೇನ್ ಬಳಸ್ತಾರೆ ಎಳೆ ಎಳೆಯಾಗಿ ವಿವರವಾಗಿ ಹೇಳಿದ್ರು. ಅಷ್ಟೇ ಅಲ್ಲದೆ ಇವರ ಬೆಲ್ಲ ವಿದೇಶದಲ್ಲೂ ಮಾರಾಟ ಆಗ್ತದೆ, ವಿದೇಶಿಗರಿಗೂ ಪ್ರೀತಿ ಆಗಿದೆ ಅಂದ್ರೆ ನೀವೇ ವಿಚಾರ ಮಾಡ್ಬೋದು ಇವರು ಮಾಡುವ ಬೆಲ್ಲದಲ್ಲಿ ಕ್ವಾಲಿಟಿ ಯಾವ ತರ ಇದೆ ಅಂತ. ನಾವು ಕೂಡ ಆ, ಬೆಳಗ್ಗೆಯಿಂದ ನೋಡಿದೀವಿ, ಆ, ಉತ್ತಮವಾಗಿ ನಿರ್ವಹಣೆ ಮಾಡ್ತಾರೆ ಇವರು. ವಿಶೇಷವಾಗಿ ಜಾಸ್ತಿ ಪ್ರೊಡಕ್ಷನ್ ಮಾಡಿ ಜಾಸ್ತಿ ಮಾರಾಟ ಆಗ್ಬೇಕನ್ನೋ ಉದ್ದೇಶ ಇಲ್ಲ. ಒಂದಿನಕ್ಕೆ ಒಂದ್ ಗಂಗಾಳ ಮಾಡಿದ್ರು ಸಾಕ್ ಮಾಡ್ತಾರೆ, ಇಲ್ಲ ಎರಡು ಗಂಗಾಳ ಮಾಡಿದ್ರು ಸಾಕ್ ಮಾಡ್ತಾರೆ. ಲೇಬರ್ನ ಇಟ್ಕೊಂಡು ಜಾಸ್ತಿ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಕ್ ಹೋಗೋದಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡು ಆ ಎಷ್ಟು ಆರ್ಡರ್ ಇರ್ತೋ ಅಷ್ಟು ಜನಕ್ಕೆ ಸಪ್ಲೈ ಮಾಡೋ ಕೆಲಸನ ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ಬೆಲ್ಲದ ಗಾಣ ನೋಡಿ ಮತ್ತು ಅದಕ್ಕಿಂತಲೂ ವಿಶೇಷವಾದಂತ ಈ ಕುಟುಂಬನ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು. ಕಳೆದ ಬಾರಿ ಕೂಡ ಅಕ್ಕವ್ರ ಜೊತೆ ವಿಡಿಯೋನ ಮಾಡಿದ್ದೆ, ಸಾವಯವದಲ್ಲಿ ತರಕಾರಿ ಹೂವನ್ನ ಬೆಳೆದು ಆ, ಉತ್ತಮ ಮಾಹಿತಿಯನ್ನು ನೀಡಿದರು. ಅವರು ವಿಡಿಯೋದಿಂದ ಸುಮಾರು ಜನಕ್ಕೆ ಇನ್ಸ್ಪಿರೇಷನ್ ಆಯ್ತು, ಸುಮಾರು ಜನ ಖುಷಿ ಪಟ್ರು. ಇಂಥ ವಿಶೇಷವಾದಂತ ಕುಟುಂಬನ ಭೇಟಿಯಾದದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ಲರೂ ಇವ್ರು ಮಾಡ್ತಿರೋ ಪದ್ಧತಿ ಆಗಲಿ ಮತ್ತು ವಿಶೇಷವಾಗಿ ತಯಾರಿಸ್ತಿರುವಂಥ ಬೆಲ್ಲ ಬೇಕಾದರೂ ಕೂಡ ಇವ್ರನ್ನ ಸಂಪರ್ಕ ಮಾಡೋಕೆ ಅನುಕೂಲ ಆಗ್ತದೆ. ಇವರ ನಂಬರನ್ನು ಕೂಡ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತು ಇವ್ರ ಊರು ಗೋಕಾಕ್ಲಿಂದ ಕೇವಲ ಹತ್ತೆರಡು ಕಿಲೋಮೀಟರ್ ಅಂತರದಲ್ಲಿದೆ. ನೇರವಾಗಿ ಬಂದು ನೋಡ್ಕೊಂಡು ಕೂಡ ಹೋಗ್ಬೋದು. ತುಂಬಾ ಖುಷಿ ಆಗ್ತದೆ ಇವ್ರ ಕೃಷಿ ನೋಡಿ. ಇಂಥ ಆ, ವಿಶೇಷವಾದಂಥ ವಿಡಿಯೋನ ಎಲ್ಲರೂ ಲೈಕ್ ಮಾಡ್ರಿ. ಆ, ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.